Hi all, welcome back to Vishi vlogs Kannada. ಎಲ್ಲರೂ ಹೇಗಿದ್ದೀರಾ? ಇವತ್ತು ಬೆಳಗ್ಗೆಯಿಂದ ವ್ಲಾಗ್ನ ಶುರು ಮಾಡ್ತಾ ಇದ್ದೀನಿ. ಇವತ್ತು ಬಂದು ಭಾನುವಾರ. ಸಾಮಾನ್ಯವಾಗಿ ಭಾನುವಾರ ಬಂತಂದರೆ ಎಲ್ಲ ಕೆಲಸನೂ ಕೂಡ ನಮ್ಮ ಮನೇಲಿ ಒಂಚೂರು ನಿಧಾನನೇ. ಅದೇನೋ ಗೊತ್ತಿಲ್ಲ, ಶನಿವಾರ ರಾತ್ರಿನೇ ಹಂಗೆ ಅಂದ್ಕೊಂಬಿಟ್ಟಿರ್ತೀನಿ ನಾನೇ ಮನಸ್ಸಲ್ಲಿ, ಅಮ್ಮ ಆದರೂ ಸರಿ ನಾನಾದರೂ ಸರಿ, ನಾಳೆ ಭಾನುವಾರ ಅಲ್ವಾ ಬಿಡು ನಿಧಾನ ಕೆಲಸ ಮಾಡಿದ್ರಾಯ್ತು ಅಂತ ಅಮ್ಮ ಹೇಳ್ತಿರ್ತಾರೆ. ನಾನು ಹಂಗೇನೆ ನಿನ್ನೆ ಏ ಸಂಡೇ ಅಲ್ವಾ ಸ್ವಲ್ಪ ನಿಧಾನಕ್ಕೆದ್ದು ಎಲ್ಲ ಕೆಲಸ ನಿಧಾನಕ್ಕೆ ಮಾಡ್ಕೊಳ್ಳೋಣ ಅಂತ. ಅದು ಹಂಗೆ ಅಲ್ವಾ, ಸಾಮಾನ್ಯವಾಗಿ ಭಾನುವಾರ ಅಂದರೆ ಎಲ್ರಿಗೂ ಕೂಡ ರಜದ ದಿನ ಅನ್ನೋ ಥರ. ಇನ್ನು ಇವತ್ತು ನಾವೆಲ್ಲರೂ ಕೂಡ ಸ್ವಲ್ಪ ಲೇಟಾಗೇ ಎದ್ದಿದ್ದು. ಇನ್ನು ಅಮ್ಮ ಗಿಡಗಳಿಗೆಲ್ಲ ನೀರು ಹಾಕ್ಬಿಟ್ಟು ಇವಾಗ ಪುದೀನ ಗಿಡ ನೆಡ್ತಾ ಇದ್ದಾರೆ. ಏನು ಗೊತ್ತಾ, ನಾನು ಸುಮಾರು ಸಲ ಟ್ರೈ ಮಾಡಿದ್ದೀನಿ ಪುದೀನ ಗಿಡನ ನೆಡಲಿಕ್ಕೆ, ಯಾಕೋ ಗೊತ್ತಿಲ್ಲ ಬರ್ತಾನೆ ಇರಲಿಲ್ಲ. ನಾನು ಎಷ್ಟು ಸಲ ಟ್ರೈ ಮಾಡಿದ್ರು ಕೂಡ ಬರಲಿಲ್ಲ ನಮ್ಮ ಮನೇಲಿ. ನಂಗಂತ ನಮ್ಮ ಅಮ್ಮಂಗೆ ಹೇಳ್ದಾಗ ಅದು ಹೆಂಗೆ ಬರಲ್ಲ, ಪುದೀನ ಕಡ್ಡಿನ ಎಲ್ಲಾದರೂ ಒಂದು ಕಡೆ ತೊಗೊಂಡೋಗಿ ನೆಟ್ಬಿಟ್ಟು ನೀರು ಹಾಕಿಲ್ಲ ಅಂದರೂ ಕೂಡ ಪರವಾಗಿಲ್ಲ, ಅದು ಹಂಗೆ ಬಂದುಬಿಡುತ್ತೆ, ನಿನ್ನ ಕೈಯಲ್ಲಿ ಯಾಕೆ ಬರ್ತಾಯಿಲ್ಲ ತೋರಿಸ್ತೀನಿ ತಡಿ ನಾನು ಹೆಂಗೆ ನೆಡೋದು ಅಂತ ಹೇಳ್ಬಿಟ್ಟು ಒಂದು ಪುಟ್ಟ ಪಾಟ್ಗೆ ಇವಾಗ ಪುದೀನ ಸೊಪ್ಪು ತೊಗೊಂಡು ಬಂದಿರ್ತೀವಿ ನೋಡಿ, ಅದ್ರದ್ದು ಎಲೆ ಎಲ್ಲ ತೆಕ್ಕೊಂಡ್ಬಿಟ್ಟು ಆ ಕಡ್ಡಿ ಮಾತ್ರ ನೆಟ್ಟಿದ್ರು ಆಯಿತಾ. ಅದೆಷ್ಟು ಚೆನ್ನಾಗಿ ಚಿಗುರ್ಕೊಂಡು ಬಂದಿದೆ ನೋಡಿ. ಅದಕ್ಕೆ ಈ ಸಲ ಕೂಡ ತಂದಿರೋದನ್ನ ಇನ್ನೊಂದು ಪಾಟ್ಗೆ ನೆಡ್ತಾ ಇದ್ದಾರೆ. ಇವಾಗ ಸಾಮಾನ್ಯವಾಗಿ ಕೊತ್ತಂಬರಿ ಸೊಪ್ಪು ಅಂದರೆ ಒಂಚೂರು ಜಾಸ್ತಿ ಬಳಸ್ತಾ ಇರ್ತೀವಿ, ಪುದೀನ ಅಂದರೆ ಸ್ವಲ್ಪ ಬಳಸೋದು ಕಡಿಮೆನೇ. ಇವಾಗ ಒಂದು ಸಲ ತಂದರೆ ಒಂದು ಕಟ್ಟೆ ತೊಗೊಂಡು ಬರಬೇಕು, ಅದೊಂದು ಕಡಿಮೆ ಕೂಡ ಕೊಡಲ್ಲ, ಆಮೇಲೆ ವೇಸ್ಟ್ ಆಗಿಬಿಡುತ್ತೆ, ಜಾಸ್ತಿ ದಿನ ಇರೋದು ಇಲ್ಲ, ಅದು ಕರ್ಗೋಗ್ಬಿಡುತ್ತೆ. ಅದಕ್ಕೆ ಅಮ್ಮ ಪಾಟಿಗೆ ಹಾಕಿದ್ದಾರೆ. ಬಳಸೋದು ಕಡಿಮೆ ಅಲ್ವಾ, ಬಳಸಬೇಕಾದಾಗ ಇದನ್ನೇ ಸ್ವಲ್ಪ ಕಟ್ ಮಾಡ್ಕೊಂಡು ತೊಗೊಂಡು ಅಡುಗೆಗೆ ಹಾಕೊಂಡ್ರೆ ಆಯಿತು ಅಂತೇಳಿ. ಇನ್ನು ಅದನ್ನೆಲ್ಲ ಮುಗಿಸ್ಕೊಂಡು ಇನ್ನು ಮಾಮೂಲಿ ತಿಂಡಿ ಮಾಡಬೇಕಲ್ಲ, ಹಾಗಾಗಿ ಅಮ್ಮ ತಿಂಡಿಗೆಲ್ಲ ರೆಡಿ ಮಾಡ್ಕೊತಾ ಇದ್ದಾರೆ. ನಾನು ಈ ಕಡೆ ಸ್ವಲ್ಪ ಹೆಲ್ಪ್ ಮಾಡಿಕೊಟ್ಬಿಡೋಣ, ಜಾಣು ಇನ್ನು ಮಲಗಿದಾರಲ್ವ, ಹಾಗಾಗಿ ಒಂಚೂರು ಹೆಲ್ಪ್ ಮಾಡಿದ್ರೆ ಬೇಗನೆ ತಿಂಡಿ ಕೆಲಸ ಆಗೋಗ್ಬಿಡುತ್ತೆ, ಆಮೇಲೆ ಅಡುಗೆ ಎಲ್ಲ ಮಾಡ್ಕೊಳ್ಬೋದು, ಬೇರೆ ಕೆಲಸ ಎಲ್ಲ ಮಾಡ್ಕೊಳ್ಬೋದು ಅಂತೇಳಿ ಸ್ವಲ್ಪ ಎಲ್ಲನೂ ಕೂಡ ಹೆಚ್ಚಿಕೊಡ್ತಾ ಇದ್ದೀನಿ. ಹಿಂಗೆ ಜಾಣು ಮಲಗಿರುವಾಗ ನಾನು ಆರಾಮಾಗಿ ಅಮ್ಮಂಗೂ ಕೂಡ ಹೆಲ್ಪ್ ಮಾಡಿಕೊಡ್ಬೋದು, ಎದ್ದಿದ್ದಾಗಲೇ ಮಾಡಲಿಕ್ಕಾಗಲ್ಲ. ಇನ್ನು ನಾನು ಪಲ್ಯಕ್ಕೆಲ್ಲ ಹಚ್ಕೊತಿದ್ನಲ್ವ, ಹಾಗಾಗಮ್ಮ ನಾನು ಸ್ನಾನ ಮುಗಿಸ್ಕೊಂಡು ಪೂಜೆ ಮಾಡಿಬಿಡ್ತೀನಿ ಅಂತ ಹೇಳಿ ಹೋಗಿ ಮಷಿನ್ಗೆ ಸ್ವಲ್ಪ ಬಟ್ಟೆ ಹಾಕಿದ್ರು, ಅದನ್ನು ಕೂಡ ತೆಗಿತಾ ಕೂತಿದ್ದಾರೆ ನೋಡಿ. ಇದೇ ಥರ ನಮ್ಮ ಅಮ್ಮಂಗೆ ಹೆಂಗೆ ಅಂತ ಅಂದರೆ ಮನೇಲಿ ಒಗೆಯೋ ಬಟ್ಟೆ ಯಾವುದೂ ಕೂಡ ಇರಬಾರ್ದು, ಅದನ್ನೆಲ್ಲ ಒಗ್ದು ಒಣಗಾಕ್ಬಿಡ್ಬೇಕು ಅವರು. ಮೊದಲೆಲ್ಲ ನಮ್ಮ ಬಟ್ಟೆನೂ ಕೂಡ ಕೈಯಲ್ಲೇ ಒಗಿತಿದ್ರು, ಇವಾಗ ನಾನು ಸ್ವಲ್ಪ ಹೇಳಿ ಹೇಳಿ ಬಿಡಿಸಿದ್ದೀನಿ, ಜಾಣದ್ ಮಾತ್ರ ಕೈಯಲ್ಲಿ ಬಟ್ಟೆ ಒಗಿತಾರೆ. ಇದೊಂದೇ ಅಲ್ಲ, ಮನೇಲಿ ಪ್ರತಿಯೊಂದು ಕೆಲಸನೂ ಅಷ್ಟೇ ಮಾಡ್ತಾನೆ ಇರ್ತಾರೆ. ಬೆಳಗ್ಗೆ ಅವರು ಎದ್ದು ಕೆಲಸ ಮಾಡ್ಲಿಕ್ಕೆ ಶುರು ಮಾಡಿಕೊಂಡ್ರೆ ಸಂಜೆವರೆಗೂ ಬರೀ ಕೆಲಸನೇ ಅವ್ರದ್ದು. ಅದ್ರಲ್ಲಿ ಕೂಡ ಮೊನ್ನೆ ಊರಿಗೆ ಹೋದಾಗ ಏನಾಗಿದೆ ಅಂದರೆ, ಯಾರೋ ಒಬ್ಬರು ಬೈಕಲ್ಲಿ ಬಂದು ಟಚ್ ಮಾಡ್ಕೊಂಡು ಹೋಗ್ಬಿಟ್ಟಿದ್ದಾರೆ. ಅವ್ರು ಕೆಳಗಡೆ ಬಿದ್ದು ಸ್ವಲ್ಪ ಮಂಡಿಗೆ ನೋವಾಗ್ಬಿಟ್ಟಿದೆ. ಮೊದಲೇ ಅವ್ರಿಗೆ ಬೆನ್ನೋವು ಮತ್ತು ಮಂಡಿ ನೋವೆಲ್ಲ ಇತ್ತು, ಅದರಲ್ಲಿ ಇದು ಬೇರೆ ಒಂದಾಗಿದೆ. ಅದನ್ನು ಕೇಳ್ಬಿಟ್ಟು ನಂಗೆ ನಿಜವಾಗ್ಲೂ ತುಂಬಾ ಬೇಜಾರಾಯಿತು. ಆದರೆ ಇವಾಗ ಪರವಾಗಿಲ್ಲ, ಸ್ವಲ್ಪ ಬೇಗನೆ ಅವರು ರಿಕವರಿ ಆಗಿದ್ದಾರೆ. ಯಾಕಂದರೆ ಅವರು ಆ ನೋನಿ ಹಣ್ಣಿನ ಡ್ರಿಂಕ್ನ ಯಾವಾಗಲೂ ಕೂಡ ತಗೊತಾನೆ ಇರ್ತಾರೆ. ಸುಮಾರು ಒಂದು ವರ್ಷ ಆಯಿತು ಅದನ್ನು ಬಳಸಲಿಕ್ಕೆ ಇವರು ಶುರು ಮಾಡಿಕೊಂಡು. ಇನ್ನು ಅದನ್ನಂತೂ ಎಲ್ಲೋದ್ರೂ ಕೂಡ ಅವರು ತೊಗೊಂಡೋಗ್ತಾರೆ, ನಮ್ಮನೆಗೆ ಬಂದರೂ ಕೂಡ ತೊಗೊಂಡು ಬಂದುಬಿಡ್ತಾರೆ ಅವರು. ಹಾಗೆ ಇನ್ನೊಂದೇನಂತ ಅಂದರೆ, ಸುಮಾರು ಜನಕ್ಕೆ ಜಾಯಿಂಟ್ ಪೇನು, ಮಂಡಿ ನೋವು, ಸುಸ್ತು ಮತ್ತು ಬ್ಯಾಕ್ ಪೇನ್ ಅಂತಿರ್ತಾರೆ. ಅವ್ರಿಗೆ ಹೆಲ್ಪ್ ಆಗಲಿ ಅಂತೇಳಿ ಶೇರ್ ಮಾಡ್ಕೊತಾ ಇದ್ದೀನಿ ಅಷ್ಟೇ. ಏನಂದರೆ ಅಮ್ಮ ಬೆಳಗ್ಗೆ ಎದ್ದ ಕೂಡಲೇ ಖಾಲಿ ಹೊಟ್ಟೆಲಿ ಒನ್ ಫಿಫ್ಟಿ ಎಮ್ ಎಲ್ ಬಿಸಿನೀರಿಗೆ ಒಂದು ಫಿಫ್ಟೀನ್ ಎಮ್ ಎಲ್ ಅಮೃತ್ ನೋನಿ ಆರ್ಥೋ ಪ್ಲಸ್ನ ಮಿಕ್ಸ್ ಮಾಡಿ ಕುಡಿದ್ಬಿಡ್ತಾರೆ. ಇವತ್ತು ನಾನು ಮಿಕ್ಸ್ ಮಾಡಿ ಕೊಡ್ತಾ ಇದ್ದೀನಿ. ಈ ಅಮೃತ್ ನೋನಿ ಆರ್ಥೋ ಪ್ಲಸ್ಸಲ್ಲಿ ಏಯ್ಟಿ ಪರ್ಸೆಂಟ್ ನೋನಿ ಹಣ್ಣಿನ ರಸ ಮತ್ತು twenty percent anti inflammatory herbs ಎರಾಂಡಮೂಲ ಮತ್ತು ರಾಸ್ನ ಇರೋದ್ರಿಂದ ತುಂಬ ಹಳೆ ನೋವಿದ್ರೂ ಕೂಡ ಕಡಿಮೆ ಆಗುತ್ತೆ. ಮೂಳೆ ಎಲುಬುಗಳನ್ನ ಸ್ಟ್ರಾಂಗ್ ಮಾಡುತ್ತೆ, ಮಸಲ್ಸ್ ಮೂಮೆಂಟ್ಗೆ ಹೆಲ್ಪ್ ಮಾಡುತ್ತೆ. ಇನ್ನು ಈ ಅಮೃತ್ ನೋನಿ ಆರ್ಥೋ ಪ್ಲಸ್ ಬಂದು ಯಾವುದೇ ಥರ ಸೈಡ್ ಎಫೆಕ್ಟ್ ಆಗಲ್ಲ ಆಯಿತಾ. Hundred percent safe, AYUSH certified ಕೂಡ ಆಗಿದೆ. ಹಾಗೆ ಅಮೃತ್ ನೋನಿ ಆರ್ಥೋ ಪ್ಲಸ್ ಬಂದು ಹ್ಯೂಮನ್ ಕ್ಲಿನಿಕಲಿ ಟ್ರಯಲ್ನ ಪಾಸ್ ಕೂಡ ಮಾಡಿದೆ ಆಯಿತಾ. ಅಮ್ಮಂಗಂತೂ ಇದು ತುಂಬಾ ಹೆಲ್ಪ್ ಮಾಡ್ತಾ ಇದೆ. ಸುಮಾರು ಜನಕ್ಕೆ ಡೌಟ್ ಇರ್ಬೋದು ಇದರಿಂದ ಹೆಲ್ಪ್ ಆಗುತ್ತಾ ಇಲ್ವಾ ಅಂತ. ನಿಜವಾಗ್ಲೂ ತುಂಬಾ ಹೆಲ್ಪ್ ಆಗಿದೆ. ಸ್ಕ್ರೀನ್ ಮೇಲೆ ನಾನು ನಂಬರ್ನ ಕೊಟ್ಟಿರ್ತೀನಿ, ನೀವು ಕೂಡ ಫ್ರೀ ಡಾಕ್ಟರ್ ಕನ್ಸಲ್ಟೇಷನ್ನ ಪಡ್ಕೊಳ್ಳಿ. ಅಮ್ಮಂಗೆ ಮಂಡಿ ನೋವು ಮತ್ತು ಸುಸ್ತು ಕಡಿಮೆ ಆಗಿದೆ, ಈಗ ತುಂಬ ಆರೋಗ್ಯವಾಗಿದ್ದಾರೆ, ಡೇ ಫುಲ್ ಆ್ಯಕ್ಟಿವ್ ಆಗಿರ್ತಾರೆ, ಪ್ರತಿಯೊಂದು ಕೆಲಸನೂ ಕೂಡ ಅವರೇ ಮಾಡ್ತಾರೆ. ನೀವೇ ನೋಡ್ತಿರ್ಬೋದು ಬ್ಲಾಗ್ಗಳಲ್ಲೆಲ್ಲ. ಇನ್ನು ಡಯಟ್ ಪ್ಲ್ಯಾನ್ನು ಕೂಡ ಆ ಡಾಕ್ಟರೇ ಕೊಡ್ತಾರೆ. ಇದ್ರ ಜೊತೆಗೆ ಏನಂದರೆ ಅಮ್ಮ ಸ್ವಲ್ಪ ವಾಕಿಂಗ್ ಮಾಡಬೇಕು, ಇವಾಗ ವಾಕಿಂಗ್ನು ಕೂಡ ಶುರು ಮಾಡ್ಕೊಂಡಿದ್ದಾರೆ. ಮೇಯ್ನಾಗಿ ಮೂರು ತಿಂಗಳು ಇದನ್ನು ತೊಗೋಬೇಕು ಆಯಿತಾ. ಮೂರು ತಿಂಗಳು ತೊಗೊಂಡ್ರೆ ಒಂದು ಒಳ್ಳೆ ರಿಸಲ್ಟ್ ನಮಗೆ ಸಿಗುತ್ತೆ.
ಮತ್ತು ಬಿ ಪಿ, ಅಸ್ತಮಾ, ಡಯಾಬಿಟಿಕ್ ಯಾವುದೇ ಥರ ಹೆಲ್ತ್ ರಿಲೇಟೆಡ್ ಪ್ರಾಬ್ಲಮ್ ಇದ್ದರೂ ಕೂಡ ಸ್ಕ್ರೀನ್ ಮೇಲೆ ನಂಬರ್ ಕೊಟ್ಟಿದ್ದೀನಿ, ಆ ನಂಬರ್ಗೆ ಕಾಲ್ ಮಾಡಿ ಫ್ರೀ ಕನ್ಸಲ್ಟೇಷನ್ ಪಡ್ಕೊಳ್ಬೋದು.
ಇನ್ನು ಇವತ್ತಿನ ತಿಂಡಿಗೆ ಅಮ್ಮ ಬಂದು ಅಕ್ಕಿ ರೊಟ್ಟಿ ಮಾಡ್ತಾ ಇದ್ದಾರೆ. ನನಗೆ ತುಂಬಾ ಇಷ್ಟ ಅಕ್ಕಿ ರೊಟ್ಟಿ. ಆ ಊರಿಗೇನಾದರೂ ಹೋದಾಗ ನಾನು ಜಾಸ್ತಿ ಬಗಸ್ಕೊಂಡು ಕೇಳೋದು ಅಂದ್ರೇ ಅಕ್ಕಿ ರೊಟ್ಟಿ ಮಾಡಿಕೊಡ್ರಮ್ಮ, ಇಲ್ಲಾಂದರೆ ನಮ್ಮ ಅವ್ವನ ಹತ್ರ ನಾನು ಜಾಸ್ತಿ ಕೇಳ್ತೀನಿ. ಅವರೂರ್ಗೆ ಹೋದಾಗ ಅವ್ವಂಗೂ ಅಷ್ಟೇ ಹೇಳೋದು, ಬೆಳಗ್ಗೆ ಏನು ತಿಂಡಿ ಮಾಡ್ಲವ್ವ ಅಂತ ಹೇಳ್ಬಿಟ್ಟು ಕೇಳ್ತಾರೆ ಸಾಮಾನ್ಯವಾಗಿ ಊರಿಗೆ ಹೋದಾಗ. ಆವಾಗ ನಾನು ಮೊದಲು ಹೇಳೋದೇ ಅಕ್ಕಿ ರೊಟ್ಟಿ ಮಾಡಿಬಿಡವ್ವ, ಅಕ್ಕಿ ರೊಟ್ಟಿ ಜೊತೆಗೆ ಸ್ವಲ್ಪ ಕಾಯಿ ಪಲ್ಯ ಮಾಡ್ಕೊಂಡು ಬಿಡೋಣ, ಇಲ್ಲಾಂದರೆ ಖಾರ ಮಾಡ್ಕೊಂಡು ಬಿಡೋಣ ಅಂತ ಹೇಳ್ತೀನಿ. ನನಗೆ ಅಷ್ಟು ಇಷ್ಟ. ಅದರಲ್ಲಿ ಕೂಡ ಅಕ್ಕಿ ರೊಟ್ಟಿ ಕಾಯಿ ಪಲ್ಯ ಕಾಂಬಿನೇಷನ್ ಅಂತೂ ತುಂಬಾ ಚೆನ್ನಾಗಿರುತ್ತೆ. ಈ ರೆಸಿಪಿನ ಇಲ್ಲಿ ಆ್ಯಡ್ ಮಾಡ್ತೀನಿ ನೋಡಿ. ತುಂಬ ಅಂದರೆ ತುಂಬ ಈಸಿ, ಅಷ್ಟೇ ರುಚಿಯಾಗಿರುತ್ತೆ ಇದು ಆಯಿತಾ. ಮೊದಲು ಒಂದು ಪಾತ್ರೆಗೆ ಸ್ವಲ್ಪ ಎಣ್ಣೆ ಹಾಕ್ಬಿಟ್ಟು ಸಾಸಿವೆ, ಒಂದೆರಡು ಇಲಕ್ಲು ಬೆಳ್ಳುಳ್ಳಿ, ಹಾಗೆ ಒಂದೆರಡು ಮೂರು ಹಸಿರು ಮೆಣಸಿನ್ಕಾಯಿನ ಹಾಕಿ ಹುರಿದ್ಬಿಟ್ಟು ಅದಕ್ಕೊಂಚೂರು ಕರ್ಬೇವಿನ ಸೊಪ್ಪನ್ನು ಕೂಡ ಹಾಕಿ ಹಂಗೆ ಬಾಡಿಸ್ಕೊಳ್ತಾ ಇದ್ದೀನಿ. ಹಸಿರು ಮೆಣಸಿನ್ಕಾಯಿ ಬದಲು ಒಣ ಮೆಣಸಿನ್ಕಾಯಿ ಕೂಡ ನಾವು ಸೇರಿಸ್ಕೊಳ್ಬೋದು. ಅದಾದಮೇಲೆ ಈರುಳ್ಳಿ, ಈರುಳ್ಳಿ ಒಂಚೂರು ಇದಕ್ಕೆ ಜಾಸ್ತಿ ಬೇಕಾಗುತ್ತೆ. ಒಂದೆರಡು ಈರುಳ್ಳಿ ತೊಗೊಂಡಿದ್ದೀನಿ, ಉದ್ದುದ್ದಾಗಿ ಕಟ್ ಮಾಡಿ ಸೇರಿಸ್ಕೊಂಡು ಈರುಳ್ಳಿನೂ ಕೂಡ ಸ್ವಲ್ಪ ಬಾಡಿಸ್ಕೊಳ್ತಾ ಇದ್ದೀನಿ. ಜಾಸ್ತಿ ಬಾಡಿಸೋದೇನು ಬೇಡ, ಇವಾಗ ನಾವು ಈರುಳ್ಳಿನ ತಿಂದರೆ ಕರುಮ್ ಕರುಮ್ ಅಂತಿರುತ್ತೆ ನೋಡಿ, ಅಷ್ಟು ಬಾಡಿಸ್ಕೊಂಡ್ರೆ ಸಾಕು. ಅದಾದಮೇಲೆ ಒಂದು ಟೊಮೊಟೊನ ಕೂಡ ಸಣ್ಣದಾಗಿ ಕಟ್ ಮಾಡಿ ಸೇರಿಸ್ಕೊಳ್ತಾ ಇದ್ದೀನಿ. ಟೊಮೊಟೊ ಸೇರಿಸಿದ್ದಾದಮೇಲೆ ಒಂಚೂರು ಅರಿಶಿನದ ಪುಡಿ ಹಾಗೆ ಉಪ್ಪು ಹಾಕ್ಬಿಟ್ಟು ಚೆನ್ನಾಗಿ ಬೇಯಿಸ್ಕೊಳ್ಬೇಕು. ಆ ಟೊಮೊಟೊ ಎಲ್ಲ ಸಾಫ್ಟ್ ಆಗಬೇಕು, ಅಲ್ಲಿವರೆಗೂ ಬೇಯಿಸ್ಕೊಳ್ಬೇಕಾಗತ್ತೆ. ಇದನ್ನೇನು ಗೊತ್ತಾ, ಆದಷ್ಟು ಮಡಿಕೆಲೇ ಮಾಡಿ, ತುಂಬಾ ರುಚಿಯಾಗಿರುತ್ತೆ ಮಡಿಕೆಲಿ ಮಾಡಿದ್ರೆ. ಇನ್ನು ಇವಾಗ ನೋಡ್ತಿದ್ದೀರಲ್ಲ, ಇಷ್ಟು ಬೆಂದಮೇಲೆ ಒಂಚೂರು ಎಣ್ಣೆ ಬಿಟ್ಕೊಂಡಿರೋ ಥರ ಕಾಣಿಸ್ತಾ ಇದೆ ನೋಡಿ. ಈ ಸಮಯದಲ್ಲಿ ಫ್ರೆಶ್ ಆಗಿರೋ ತೆಂಗಿನಕಾಯಿ ತುರಿನ ಇದಕ್ಕೆ ಸೇರಿಸ್ಕೊಳ್ಬೇಕು. ಎಣ್ಣೆನ ಆದಷ್ಟು ಕಮ್ಮಿನೇ ಹಾಕೊಳ್ಳಿ, ಯಾಕಂದರೆ ಆ ತೆಂಗಿನಕಾಯಲ್ಲೂ ಕೂಡ ಎಣ್ಣೆ ಅಂಶ ಇರುತ್ತಲ್ವ, ಹಾಗಾಗಿ ಒಂಥರ ಎಣ್ಣೆ ಎಣ್ಣೆ ಜಾಸ್ತಿ ಆಗಿಬಿಡುತ್ತೆ. ಆದಷ್ಟು ಒಂದೇ ಒಂದು ಅರ್ಧ ಸ್ಪೂನ್ ಎಣ್ಣೆ ಹಾಕೊಂಡ್ರೆ ಸಾಕಿದ್ದಕ್ಕೆ. ಇನ್ನು ಈ ತೆಂಗಿನಕಾಯಿನ ಹಾಕಿಬಿಟ್ಟು ಸ್ವಲ್ಪ ಚೆನ್ನಾಗಿ ಬಾಡಿಸ್ಕೊಳ್ಬೇಕು. ಒಂದು ಐದು ನಿಮಿಷ ಬಾಡಿಸ್ಕೊಳ್ಬೇಕು ಲೋ ಫ್ಲೇಮಲ್ಲಿ. ಅದಾದಮೇಲೆ ಕೊನೆಯಲ್ಲಿ ಕೊತ್ತಂಬರಿ ಸೊಪ್ಪು ಹಾಕ್ಬಿಟ್ರೆ ಹಾಗೇ ಹೋಯ್ತು. ಜಾಸ್ತಿ ಸಮಯನೇ ತಗೊಳ್ಳಲ್ಲ ಆಯಿತಾ ಈ ಪಲ್ಯ ಮಾಡಲಿಕ್ಕೆ, ಬೇಗನೆ ಆಗೋಗ್ಬಿಡುತ್ತೆ. ನೀವು ಒಂದ್ಸಲ ಟ್ರೈ ಮಾಡಿ ನೋಡಿ, ನೀವೇ ಕಮೆಂಟಲ್ಲಿ ಹೇಳ್ತೀರಾ ನಿಜವಾಗ್ಲೂ ತುಂಬ ಚೆನ್ನಾಗಿತ್ತು ಶಿಲ್ಪ ಅಂತ ಹೇಳ್ಬಿಟ್ಟು. ಆದರೆ ಬೆಳ ಬೆಳಗ್ಗೆ ಜಾಸ್ತಿ ಮಾಡ್ಕೊಳ್ಳಿಕ್ಕೆ ನಮ್ಮ ಮನೇಲಿ ಹೋಗೋದಿಲ್ಲ ನಾನು, ಯಾಕಂದರೆ ಎದೆ ಉರಿ ಎಲ್ಲ ಬಂದುಬಿಡುತ್ತಲ್ವ ಬೆಳ ಬೆಳಗ್ಗೆ ಕಾಯಿ ತಿಂದರೆ, ಹಾಗಾಗಿ ಮಾಡಲ್ಲ. ತೀರಾ ಅಂದರೆ ತೀರಾ ಅಪರೂಪ. ಈ ಥರ ಅಮ್ಮ ಏನಾದರೂ ಇದ್ದಾಗ, ಇಲ್ಲಾಂದರೆ ಯಾವತ್ತಾದರೂ ಭಾನುವಾರ ಆ ಟೈಮಲ್ಲಿ ಮಾಡ್ಕೊಂಡು ತಿನ್ನುವಂಥದ್ದು. ಇನ್ನು ಅಕ್ಕಿ ರೊಟ್ಟಿಗೆ ಅಮ್ಮ ಸ್ವಲ್ಪ ಅನ್ನನ ಹಾಕ್ಕೊಂಡು ತಟ್ತಾ ಇದ್ದಾರೆ ನೋಡಿ. ಸಾಮಾನ್ಯವಾಗಿ ಬಿಸಿನೀರನ್ನ ಹಾಕ್ಕೊಂಡು ಅಕ್ಕಿ ರೊಟ್ಟಿನ ಮಾಡ್ಕೊಳ್ಬೋದು, ಆವಾಗಲೂ ಕೂಡ ಸ್ವಲ್ಪ ಸಾಫ್ಟಾಗಿ ಚೆನ್ನಾಗಿ ಬರುತ್ತೆ. ಬಿಸಿನೀರು ಬದಲು ಏನಾದ್ರೂ ಅನ್ನ ಇತ್ತು ಅಂತಂದರೆ ಅನ್ನನೂ ಕೂಡ ಮಿಕ್ಸ್ ಮಾಡಿಕೊಂಡು ಮಾಡ್ಕೋಬೋದು. ಅನ್ನ ಹಾಕ್ಬಿಟ್ಟು ಮಾಡಿದ್ರೆ ಏನಂದರೆ ಬೇಗನೆ ಅದು ಮೆತ್ತಗಾಗ್ಬಿಡತ್ತೆ. ಈ ಬಿಸಿನೀರು ಹಾಕ್ಕೊಂಡು ಮಾಡಿದ್ರೆ ಅಷ್ಟು ಬೇಗ ಮೆತ್ತಗಾಗಲ್ಲ. ಅಕ್ಕಿ ರೊಟ್ಟಿನ ಏನೇ ಇದ್ರೂ ಕೂಡ ಒಲೆ ಮೇಲೆ ಮಾಡಬೇಕು. ಒಲೆ ಮೇಲೆ ಮಾಡಿದಾಗ ಅದ್ರ ಟೇಸ್ಟ್ ಇರುತ್ತಲ್ಲ, ತುಂಬಾ ಚೆನ್ನಾಗಿರುತ್ತೆ. ಆ ಕೆಂಡನ ಸ್ವಲ್ಪ ಈಚೆ ಕಡೆ ತೆಗೆದುಬಿಟ್ಟು ಸೈಡಲ್ಲೆಲ್ಲ ಸುಡ್ತೀವಿ. ನಾನು ಊರಿಗೆ ಹೋದಾಗ ಒಂದ್ಸಲ ತೋರಿಸ್ತೀನಿ, ಇಲ್ಲಾಂದರೆ ನಿಮಗೂ ಗೊತ್ತಿರುತ್ತೆ.
ನೀನೊಂದು ತಿಂತೀಯವ್ವ, ಅವನೊಂದು ತಿಂತೀಯ ಮಗಳೇ. ಭಟ್ರು, ಅಡುಗೆ ಭಟ್ರು ಆಗ್ಬಿಡು ನೀನು, ಸರಿ ಆಯ್ತದೆ ಅಡುಗೆ ಭಟ್ರು.
ಹ್ಞೂ ಹೌದು, ಹೊಡೆದು ಹೊಡೆದು ಎಬ್ರಿಸಿ ಅಡುಗೆ ಮಾಡಿಸ್ತೀನಿ ನಿನ್ನ ಆಮೇಲೆ.
ಹಾ, ಒಳಗೇನೆ ಜ್ಞಾನ ನನ್ ಮುದ್ದಂಗೆ ಅಡುಗೆ ಭಟ್ರು ಅವರು.
ಹಾಂ,
ನಮ್ಮ ಮುದ್ದಂಗೆ ಕೂದಲು ಜುಟ್ಟು ಹಾಕೊಂಡು ಬೆಳೆದ್ಬಿಟ್ಟು
ಹಾಂ ಹಾಂ
ಜುಟ್ಟು ಹಾಕೋಣ,
ಸ್ಮೈಲಿ
ಬೇಬಿ ಸೇವಿಲಿ ಮಾಡೋಣ ಅಲ್ವಾ ಬಂಗಾರ?
ನಿದ್ದೆ ಇರಬೇಕು ಇನ್ನು.
ಹಾ, ಮನೆ ಕತ್ತಿದ್ದ.
ಆಟ ಆಡ್ತಾವನೆ ನಿದ್ದೆ ಅಂತೆ.
ಅದೇ ಇವಾಗ ಎದ್ದದೆ ಮಗ, ಮನ್ಸ್ಬಿಡ್ ನೋಡಿ.
ಮಲಗಿಸ್ಲಿಲ್ಲ ಅಂದರೂ ಬೈತೀರಾ, ಮಲಗಿಸಿದ್ರು ಬೈತೀರಲ್ಲಮ್ಮ.
ಅವನು ಎಷ್ಟು ಮನಿಕೋಬೇಕು ಅಷ್ಟು, ಹತ್ತು ಗಂಟೆ ಮೇಲೆ ಮನ್ಸೋದು ಅವನ್ನ.
ನಾವು ಅಂದ್ಕೊಂಡಂಗೆಲ್ಲ ಜಾಣು ಅಂತೂ ಯಾವತ್ತೂ ಮಲ್ಕೊಳಲ್ಲ ಬಿಡಿ. ಆದರೆ ನಾವೇ ಆ ಟೈಮ್ಗೆ ಮಲಗಿಸ್ಬೇಕು, ಈ ಟೈಮ್ಗೆ ಮಲಗಿಸ್ಬೇಕಂತೇಳಿ ಇವಾಗ ಇವಾಗೆಲ್ಲ ರೂಢಿ ಮಾಡ್ತಾ ಇದ್ದೀವಿ. ಇನ್ನು ರೊಟ್ಟಿ ಎಲ್ಲ ರೆಡಿ ಆಯಿತು ನೋಡಿ, ಇನ್ನು ಯಾರ್ದು ಕೂಡ ತಿಂಡಿ ಆಗಿಲ್ಲ.
ಜಾನು, ಏ ಅಪ್ಪು,
ಓನ್ ಮಗ್ನೆ, ಔಷಧಿ ಹಾಕ್ಬಿಟ್ರಾ?
ಹಾ,
ಏ ತಾತ, ತಾತ ನುಗ್ಗು ನೋಡು ಅಮ್ಮ, ತುಪ್ಪ ಹಾಕೊಂಡು ರೊಟ್ಟಿ ಹಾಕೊಂಡು ಖಾರ ಹಾಕೊಂಡು.
ಖಾರ ಅಲ್ಲ, ಕಾಯಿ ಪಲ್ಯ.
ಹಾಂ, ಕಾಯಿ ಪಲ್ಯ ಕಾಂಬಿನೇಷನ್ ಇಲ್ಲ. ಹ್ಮ್.
ನೀವು ತಿನ್ನಿ, ಆರೋಗ್ಯ ತಿನ್ನಕ್ಕಾಗಲ್ಲ ಅನ್ನ ಹಾಕಿರೋ.
ಹ್ಞೂ, ಸ್ವಲ್ಪ ಹೊತ್ತು ತಿಂತೀನಿ
ಇವ್ರು ಇಷ್ಟೊತ್ತು ಸುಮ್ಮನೆ ಇದ್ರು ಅವ್ರ ಮಗನ ಜೊತೆ ಆಟ ಆಡ್ಕೊಂಡು.
ಹಾಂ ಹ್ಞೂ
ಇವಾಗ ನಾನು ತಿಂಡಿ ತಿನ್ಬೇಕಾದ ಸಮಯಕ್ಕೆ ನಾನು ಸ್ನಾನಕ್ಕೆ ಹೋಗ್ತೀನಿ, ಮುಖ ತೊಳೆಯಕ್ಕೆ ಹೋಗ್ತೀನಿ ಅನ್ನೋದು ನೋಡಿ.
ನೋಡು ಮಗನೇ, ಅಲ್ಲಿ ರೊಟ್ಟಿ ಹಾಕ್ತಾರೆ ಅಮ್ಮ ಅಜ್ಜಿ.
ಜಾಣೆ ಇಲ್ಲಿ ಅಕ್ಕಿ ರೊಟ್ಟಿ ಯಮ್ಮಿ ಯಮ್ಮಿ
ಇಟ್ಕ ಮಗನೇ,
ನೋಡ್ತಾ ಇರೋದು ನೋಡಪ್ಪು.
ನೀನು ಕೈ ಹಾಕ್ತಾನೆ ನೋಡೋಣ.
ಬಿಡ ಬಿಸಿ
ಇಲ್ಲ, ಇಷ್ಟ ಇಲ್ಲ.
ಮುಟ್ಬಾರ್ದು, ಮುಟ್ಸ್ಬಾರ್ದು.
ಹ್ಞೂ ನಾನು ಕೊಡಲ್ಲ, ಇದು ನಂದು ನಂದು ಇನ್ನ ಮುಟ್ಟ
ಇಲ್ಲಿ ನಿನ್ನಾದರೂ ಮುಟ್ತೇನೆ ನೋಡೋಣ.
ಚಿನ್ನಿ, ಚಿನ್ನ ಚಿನ್ನ ಪಾ ಕುಳುವ ಚಿನ್ನ.
ಗೊತ್ತಾಗಲ್ಲ. ಆಹಾ, ಇದೇ ವಾಸಿ ಅದಕ್ಕಿಂತ.
ಕುಳುವ ಕುಳುವ ಚಿನ್ನ.
ಹ್ಞೂ, ಇಸ್ಕೊಳ್ಳ
ಹಾ ನೋಡ್ಕೊಳ್ಳಿ, ಕುಳಿಯ ಮಣಿ. ಕೊಳಕಂದ ತಿನ್, ಕೊಳ್ಳಕಂದ ತಿನ್ನು.
ಒಂಚೂರು ಕೊಡಕ್ಕ, ಇಸುಕ್ಲಿ ಕೈಯಲ್ಲಿ.
ಕೊಳವ
ಇವಾಗ ಹೆಂಗ್ ಕೈ ಮೇಲೋಯ್ತು?
ಕೊಳ್ಕಂದ. ಓ ನೋಡು ನೋಡು. ಹ್ಞೂ.
ಇನ್ನು ಅಪ್ಪು ನಾನು ನಿಧಾನಕ್ಕೆ ತಿಂಡಿ ತಿಂತೀನಿ ಅಂತಿದ್ರೆ ಇನ್ನು ಅವರು ಕಾಯ್ಕೊಂಡು ಕೂತ್ಕೊಂಡ್ರೆ ಆಗಲ್ಲ ಅಂತೇಳಿ ಫಸ್ಟ್ ನಾನೇ ತಿನ್ಕೊಂಡ್ಬಿಟ್ಟೆ. ನನಗಂತೂ ಇತ್ತೀಚೆಗೆ ವಿಪರೀತ ಹಶ್ವಾಗ್ತಿರುತ್ತೆ, ಟೈಮಿಗೆ ಸರಿಗೆ ತಿಂದುಬಿಡಬೇಕು. ಹಾಗಾಗಿ ಸ್ವಲ್ಪ ಅಕ್ಕಿ ರೊಟ್ಟಿ, ಕಾಯಿ ಪಲ್ಯ, ತುಪ್ಪ ಎಲ್ಲನೂ ಹಾಕ್ಕೊಂಡು ತಿಂದ್ಬಿಟ್ಟು ಅದಾದಮೇಲೆ ನಮ್ಮ ಮಾವ ಊರಿಂದ ಬಂದಿದ್ದರು. ಹಿಂಗೆ ಮಾತಾಡ್ಕೊಂಡು ಕೂತಿದ್ದೀವಿ. ಸುಮಾರು ದಿನ ಆಗೋಗ್ಬಿಟ್ಟಿತ್ತು ನಮ್ಮ ಮಾವ ಬಂದು, ಸುಮಾರು ಒಂದು ಮೂರುವರೆ ತಿಂಗಳೇ ಆಯಿತು ಅಂತ ಅನ್ಕೋತೀನಿ. ಜಾಣದು ತೊಟ್ಲು ಶಾಸ್ತ್ರ ಮಾಡಿದ್ವಿ ನೋಡಿ, ಆವಾಗ ಅವ್ರು ಬಂದೋಗಿದ್ದು, ಅದಾದಮೇಲೆ ಬಂದಿರಲಿಲ್ಲ. ಈ ಮಧ್ಯೆ ನಮ್ಮ ಅತ್ತೆ ಒಂದು ಸಲ ಬಂದು ಜಾಣನ ನೋಡ್ಕೊಂಡು ಹೋಗಿದ್ರು. ನಾನು ಯಾವಾಗಲೂ ಹೇಳ್ತಿದ್ದೆ ಫೋನ್ ಮಾಡಿದಾಗೆಲ್ಲ, ಬರೀ ವಿಡಿಯೋ ಕಾಲಲ್ಲೇ ನೋಡೋದಾಯಿತು, ನೀವು ಬರಲೇ ಇಲ್ಲ ನೀವು ಬರಲೇ ಇಲ್ಲ ಅಂತ. ಹಾಗಾಗಿ ಇವತ್ತು ಬಿಡುವು ಮಾಡಿಕೊಂಡು ಬಂದಿದ್ರ. ಆ ಊರಲ್ಲಿ ಹೆಂಗಾಗುತ್ತೆ ಅಂದರೆ ಸ್ವಲ್ಪ ಹಸು ಎಲ್ಲನೂ ಕೂಡ ಸಾಕೊಂಡ್ಬಿಟ್ಟಿರೋದ್ರಿಂದ ನೋಡ್ಕೊಳ್ಳಿಕ್ಕೆ ಯಾರಾದರೂ ಒಬ್ರು ಇರಲೇಬೇಕು ಅವರು. ಸಾಮಾನ್ಯವಾಗಿ ಇಬ್ಬರು ಒಟ್ಟಿಗೆ ಅಂತೂ ಬರೋದೇ ಇಲ್ಲ. ಏನಾದರೂ ಫಂಕ್ಷನ್ ಏನಾದರೂ ಇದ್ದರೆ ಬಂದುಬಿಟ್ಟು ಸಂಜೆ ಹೊರಟ್ಬಿಡ್ತಾರೆ, ಅಲ್ಲಿ ನೋಡ್ಕೊಳೋರು ಯಾರೂ ಇಲ್ಲ ಅಂತ. ಇನ್ನೇನಾದರೂ ಒಂದಿನ ಇದ್ದೋಗೋ ಥರ ಆದರೆ ಒಬ್ಬರು ಊರಲ್ಲಿ ಉಳ್ಕೊಳೋದು, ಒಬ್ಬರು ಇಲ್ಲಿಗೆ ಬರೋದು, ಆ ಥರ ಮಾಡ್ಕೊಳ್ಳೋದು. ಇನ್ನು ನಮ್ಮ ಅತ್ತೆ ಊರಲ್ಲಿದ್ದಾರೆ, ಈಗ ನಮ್ಮ ಮಾವ ಬಂದಿರೋದು. ನಾನು ಅದನ್ನೇ ಹೇಳ್ತಿದ್ದೆ, ಇಬ್ಬರು ಜೋಡಿಲಿ ಬಂದಿರೋದು ಯಾವತ್ತೊಂದಿನ ಅಂತ.
ಆರು ಮಗ್ನೆ ಅದು ತಾತ ಮಗ್ನೆ, ತಾತ ತಾತ ಕಣಮ್ಮ.
ಇಲ್ಲಿ ಮಗನೇ, ಓಯ್ ತಾತಂಗೆ ಒಂದು ಪಂಚ್ ಕೊಡು ಹಿಂಗೆ, ಪಂಚ್ ಹಾಕು ಒಂದು,
ಅಯ್ಯೋ ಖುಷಿ ಆಯ್ತು ಈಗ.
ಒಂದು ಪಂಚೋಡಿ ಹಿಂಗೆ, ಒಂದು ಪಂಚು ಮಗನೇ.
ನೋಡ್ತಾ ನಿನ್ನ ನೋಡ್ತೆ.
ಇಲ್ಲಿ ತಾತ ಎಲ್ಲೋಗಿದೆ ಅಂತ ಹಿಂಗೆ ಒಂದು ಪಂಚ್ ಕೊಡು ಹಿಂಗೆ, ಹಿಂಗೊಂದು ಪಂಚ್ ಹಾಕು ಹಿಂಗೆ ಅಂತ ಹೊಡಿ.
ನಗ ಪಂಚ ಅಂದರೆ
ಹಾ
ಪಂಚ ಅಂದ್ರೆ ನಗ ಹಿಂಗೆ.
ರೊಟ್ಟಿ ಬೇಕಾ ರೊಟ್ಟಿ?
ಅಜ್ಜಿ ಎಲ್ಲಿ ತಾತ? ಜಾಣೋ ಅಜ್ಜಿ ಎಲ್ಲಿ ತಾತ ಕೇಳವ?
ಅಜ್ಜಿ ಎಲ್ಲಪ್ಪ?
ಒಂಚೂರು ಮಾತು ಬರಂಗ ಆದ್ಮೇಲಪ್ಪ ಇಬ್ರು ಒಟ್ಟಿಗೆ ಬರಬೇಕು ಅಂತ ಹೇಳ್ತಾರೇನೋ. ಯಾಕೆ ತಾತ ಒಬ್ಬರೇ ಬಂದಿದ್ದೀರಾ ಅಜ್ಜಿಯಲ್ಲಿ ಅಂತ. ಜಾಣು ಆರ್ ಮಗ್ನೆ, ತಾತ ಮಗ್ನೆ, ತಾತ, ಅಯ್ಯೋ ಅಯ್ಯೋ ಅಯ್ಯೋ.
ಇನ್ನು ಮಾವ ಈ ಥರ ಪುಟ್ಟ ಮಕ್ಕಳನ್ನ ಆಡ್ಸೋದನ್ನೆಲ್ಲ ನಾವು ನೋಡೇ ಇಲ್ಲ ಆಯಿತಾ. ಅಪ್ಪು ಹಂಗೆ ರೇಗಿಸ್ತಾ ಇದ್ರು. ಅವ್ರು ಯಾವಾಗಲೂ ಅಷ್ಟೇ ಅವ್ರ ಅಪ್ಪನ ಜೊತೆ ಸ್ವಲ್ಪ ಫ್ರೆಂಡ್ಲಿಯಾಗಿ ಮಾತಾಡ್ತಾರೆ. ತಾತಂಗೆ ಹಂಗೆ ಹೇಳ್ಬೇಕು ಹಿಂಗೆ ಹೇಳ್ಬೇಕು ಅಂತೇಳಿ ಜಾಣಗೆ ಹೇಳ್ಕೊಡ್ತಾಯಿದ್ರು. ಹಿಂಗೆ ಸ್ವಲ್ಪ ಹೊತ್ತು ಮಾತಾಡ್ಕೊಂಡು ಕೂತಿದ್ದು. ಅದಾದಮೇಲೆ ಇವತ್ತು ಪೋಲಿಯೋ ಹಾಕ್ಸ್ಲಿಕ್ಕೆ ಹೋಗಬೇಕಿತ್ತು, ಹಾಗಾಗಿ ರೆಡಿ ಆದ್ವಿ.
ನೋಡಿ, ಮೊನ್ನೆ ಒಂದು ರೆಡ್ ಕಲರ್ ಡ್ರೆಸ್ ತೊಗೊಂಡು ಬಂದಿದ್ದು ಅಲ್ಲ ಹೋಗಿ, ಆ ಡ್ರೆಸ್ನ ಹಾಕಿದ್ದೀನಿ. ಇನ್ನೊಂದೆರಡು ದಿನ ಹೋದರೆ ಈ ಡ್ರೆಸ್ ಕೂಡ ಚಿಕ್ಕದಾಗ್ಬಿಡುತ್ತೆ, ಅದಕ್ಕೆ ಇವತ್ತೇ ಹಾಕ್ಬಿಟ್ಟೆ, ಒಂದು ಸಲನಾದರೂ ಹಾಕೋಣ ಅಂತ ಹೇಳಿ. ಇನ್ನಿವತ್ತು ಪೋಲಿಯೋ ಡ್ರಾಪ್ಸ್ ಹಾಕ್ಸ್ಕೊಂಡು ಬರಬೇಕು. ಡಿಸೆಂಬರ್ ಇಪ್ಪತ್ತೊಂದನೇ ತಾರೀಕು ಇವತ್ತು ಭಾನುವಾರ. ಎಲ್ಲ ಕಡೆನೂ ಕೂಡ ಹಾಕ್ತಾ ಇರ್ತಾರೆ ಅಲ್ವಾ ಅಪ್ಪು?
ಹ್ಮ್.
ಇನ್ನು ಇಲ್ಲಿ ಅಂಗನವಾಡಿಲಿ ಹಾಕ್ತಾರಂತೆ. ಕೆಲವೊಬ್ರು ಏನು ಅನ್ಕೊಳ್ತಾರೆ ಗೊತ್ತಾ, ಈಗ ನಾವು ಪ್ರೈವೇಟ್ ಹಾಸ್ಪಿಟಲ್ಗೆ ಹೋಗ್ಬಿಟ್ಟು ವ್ಯಾಕ್ಸಿನೇಷನ್ ಹಾಕ್ಸ್ಕೊಂಡು ಬಂದಿರ್ತೀವಲ್ವ, ಅದು ಹಾಕ್ಸಿದ್ಮೇಲೆ ಇದು ಹಾಕ್ಸೋದು ಬೇಡವೇನೋ ಅಂತ ಅಂದ್ಕೊಂಡಿರ್ತಾರೆ. ನಮಗೂ ಕೂಡ ಡೌಟ್ ಇತ್ತು. ಜಾಣದ್ದು ಮೂರನೇ ವ್ಯಾಕ್ಸಿನೇಷನ್ ಹಾಕ್ಸ್ಲಿಕ್ಕೆ ಮೊನ್ನೆ ಹೋಗಿದ್ವಾ, ಆವಾಗ ಡಾಕ್ಟ್ರನ್ನ ಕೇಳಿದ್ದಕ್ಕೆ ಅವರು ಇಷ್ಟು ದಿನ ವ್ಯಾಕ್ಸಿನೇಷನ್ ಹಾಕಿದ್ದಾರಲ್ಲ ಅದರಲ್ಲಿ ಅದು ಕೂಡ ಕವರ್ ಆಗಿರುತ್ತೆ, ಆದರೂ ಕೂಡ ಗೌರ್ಮೆಂಟಿಂದ ಇದನ್ನು ಪ್ರೊವೈಡ್ ಮಾಡ್ತಿರೋದ್ರಿಂದ ಹಾಕಿಸಿ, ತೊಂದರೆ ಏನಿಲ್ಲ, ಹಾಕ್ಸ್ಬಾರ್ದು ಅಂತ ಏನಿಲ್ಲ, ಹಾಕ್ಸಿ ಅಂತ ಹೇಳಿದ್ರ. ಹಾಗಾಗಿ ಹೋಗಿ ಹಾಕಿಸ್ತಾ ಇದ್ದೀವಿ ಇವತ್ತು. ಗೌರ್ಮೆಂಟಲ್ಲಾದರೂ ವ್ಯಾಕ್ಸಿನೇಷನ್ ತೊಗೊಂಡಿರಲಿ, ಪ್ರೈವೇಟಲ್ಲಾದರೂ ತೊಗೊಂಡಿರಲಿ, ಈ ಥರ ಬಂದಾಗ ನೀವು ಕೂಡ ಹೋಗಿ ಹಾಕ್ಸಿ ಆಯಿತಾ. ಇವಾಗ ಹುಟ್ಟಿದ ಮಗುವಿಂದ ಹಿಡಿದು ಐದು ವರ್ಷದ ಮಗುವರೆಗೂ ಕೂಡ ಹಾಕಿಸ್ಲೇಬೇಕು. ನೋಡಿ ಜಾಣು ಹೆಂಗೆ ಕಾಣಿಸ್ತಾ ಇದ್ದಾರೆ ನೋಡಿ ಹಂಗೇನೆ. ಇವತ್ತು ಹತ್ತು ಗಂಟೆ ಗಂಟೆ ನಿದ್ದೆ ಮಾಡಿದ್ದಾರೆ, ಹತ್ತು ಗಂಟೆ ಅಲ್ಲ ಒಂಬತ್ತು ಗಂಟೆ ಗಂಟೆ ನಿದ್ದೆ ಮಾಡಿದ್ದಾರೆ.
ಓನ ಯಾವುದು ಬಟ್ಟೆ ನಿಂದು?
ಯಾರಪ್ಪ ಅದು?
ಗೊಗಯ್ಯ.
ಕೆಂಪ್ ಕೆಂಪ್ ಬಟ್ಟೆ, ಕೆಂಪ್ ಕೆಂಪ್.
ನಾ
ತಾತಂಗೂ ಅಜ್ಜಿಗೂ ತೋರ್ಸೋಣ ನಡೀರಿ ಹೆಂಗ್ ಕಾಣಿಸ್ತಾ ಇದ್ದೀನಿ ಅಂತ.
ಮಗನೇ ಇಲ್ಲೇ ಓಯ್ ಪಪ್ಪ.
ಯಶುನ ಯಶು ಯಶು ತೋರ್ಸ್ ನೋಡ್ತಿರೋದು ಯಶು ಮಾಮನ್ನ.
ಹಾಂ, ಸ್ನಾನ ಮಾಡಿಸ್ಬಿಟ್ನಲ್ಲ ಅದಕ್ಕೆ.
ಹಾ, ಮಾಮ ಬಂದವರ ಮಗ್ನೆ. ನಾವು ಯಶುಗಂತೂ ನೋಡಕ್ಕೆ ತುಂಬಾ ಇಷ್ಟ ಜಾಣುನ. ಸ್ಕೂಲು ಕರ್ಕೊಂಡು ಹೋಗ್ತೀರಾ ಯಶು ಅಂತ ಕೇಳಿದ್ರೆ ಹ್ಞೂ, ಆದ್ರೆ ನಮ್ಮ ಮ್ಯಾಮ್ ಬೈತಾರೆ, ಏನ್ ಮಾಡ್ಲಿ ಅತ್ತೆ ಅಂತ ಕೇಳೋದು. ಗರ್ಲ್ ಬೇಬಿ ಆಗಿದ್ರೆ ಅಷ್ಟಿಷ್ಟ ಆಗ್ತಿರ್ಲಿಲ್ವಂತೆ, ಬಾಯ್ ಬೇಬಿ ಆಗಿರೋದ್ರಿಂದ ತುಂಬಾ ಇಷ್ಟ ಅಂತೆ.
ಹಾಂ,
ದೊಡ್ಡವರಾದ್ಮೇಲೆ ಕರ್ಕೊಂಡು ಹೋಗ್ತಾರಂತೆ ಜೊತೆಲಿ.
ಹೌದೇನಾ?
ಹ್ಮ್ ಮಾತಾಡಲ್ಲ, ಸೈಲೆಂಟ್ ಸೈಲೆಂಟ್ ಅವರು.
ಹ್ಞೂ, ನಿನ್ನ ಹತ್ರ ಅಷ್ಟೇ ಸೈಲೆಂಟು, ನಮ್ಮ ಹತ್ರ ವೈಲೆಂಟು.
ಹಾ ಹೌದಾ ಯಶ? ಇಲ್ಲ ಇಲ್ಲ, ಇವ್ರ ಮಾಮ ಚೆನ್ನಾಗಿ ರೇಗಿಸ್ತಾರೆ, ಅದಕ್ಕೆ ಅವರು ಹಂಗೆ.
ಹ್ಞೂ, ಎಲ್ಲ ಬಾಮೈಕ್ಳೆ ಹಂಗೆ.
ನಾನು ರೇಗ್ಸಲ್ಲ, ಮುದ್ದು ಮಾಡ್ತೀನಿ, ಅದಕ್ಕೆ ನನ್ನ ಹತ್ರ ಸೈಲೆಂಟ್ ಆಗಿರ್ತಾರೆ.
ಹಂಗೇನಿಲ್ಲ, ಅತ್ತೆ ಅಂದರೆ ಸ್ವಲ್ಪ ಭಯ ಇರ್ತದೆ.
ಹಂಗೆ ನಡೀತಾ ಇದೆ. ಹೌದಾ ಹೌದಾ ಯಶೋ? ಅತ್ತೆ ಅಂದ್ರೆ ಭಯನಾ?
ಅತ್ತೆ ಅಂದರೆ ಭಯ ಇರ್ತದೆ, ಮಾಮ ಅಂದರೆ ಭಯ ಇರಲ್ಲ.
ಇನ್ನು ಜಾಣನ ಕರ್ಕೊಂಡು ಬಂದು ನಮ್ಮ ಮಾವಂಗೆ ತೋರಿಸಿದ್ರೆ ಅವರು, ಯಾಕವ್ವ ಕೆಂಪು ಕೆಂಪು ಕಲರ್ ಬಟ್ಟೆ ಇಕ್ಕಿದ್ಯಾ, ತೆಗ್ದ್ಬಿಟ್ಟು ಕಪ್ಪು ಕಲರ್ ಬಟ್ಟೆ ಇಕ್ಕಬೇಕು, ಇಲ್ಲಾಂದರೆ ಈಚೆ ಕಡೆ ಕರ್ಕೊಂಡು ಹೋಗ್ಬೇಕಾದ್ರೆ ಕಪ್ಪು ಬಟ್ಟೆನೇ ಹಾಕಬೇಕು ಅಂತ ಹೇಳ್ತಿದ್ರು. ಇನ್ನು ನಮ್ಮ ಅಮ್ಮ ಕೂಡ ನಾವೆಷ್ಟು ಹೇಳಿದ್ರು ಕೇಳಲ್ಲ, ಬರೀ ಕೆಂಪು ಬಟ್ಟೆನೇ ತಂದಿಕ್ತಾರೆ ಇವರು ಅಂತ ಹೇಳ್ತಾಯಿದ್ರು. ಸಾಮಾನ್ಯವಾಗಿ ಮನೇಲಿ ಹಂಗೆ ಅಲ್ವಾ, ಮಕ್ಳಿಗೆ ಈ ಥರ ಬಟ್ಟೆ ಎಲ್ಲ ಹಾಕಿದ್ರೆ ಇಷ್ಟ ಆಗಲ್ಲ, ದೃಷ್ಟಿ ಆಗಿಬಿಡುತ್ತೆ ಅಂತ ಹೇಳ್ಬಿಟ್ಟು ಕಪ್ಪು ಬಟ್ಟೆನೇ ಹಾಕೊಂಡು ಕರ್ಕೊಂಡು ಹೋಗಿ ಅಂತ ಹೇಳ್ತಿರ್ತಾರೆ. ಇನ್ನು ಅದಾದಮೇಲೆ ಅಂಗನವಾಡಿಗೂ ಕೂಡ ಬಂದ್ವಿ ಪೋಲಿಯೋ ಹಾಕ್ಸ್ಲಿಕ್ಕೆ ಅಂತೇಳಿ. ಹಾಗೆ ನಾವು ಪ್ರೈವೇಟಲ್ಲಿ ವ್ಯಾಕ್ಸಿನೇಷನ್ ಎಲ್ಲ ಹಾಕ್ಸ್ತಿದ್ವಲ್ಲ, ಆವಾಗ ಕಮೆಂಟಲ್ಲಿ ಹೇಳ್ತಿದ್ರಿ ಗೌರ್ಮೆಂಟಲ್ಲಿ ಹಾಕ್ಸಿ ಶಿಲ್ಪ ಅಂತೇಳಿ. ಗೌರ್ಮೆಂಟಲ್ಲಿ ಹಾಕ್ಸ್ಬಾರ್ದು ಅಂತೇಳಿ ನಾವು ಪ್ರೈವೇಟ್ಗೆ ಹೋಗಿ ಹಾಕ್ಸ್ತಿರ್ಲಿಲ್ಲ. ಏನಂತ ಅಂದರೆ ಪೇನ್ ಸ್ವಲ್ಪ ಕಡಿಮೆ ಇರುತ್ತೆ, ಜ್ವರ ಬರೋದೆಲ್ಲ ಕಮ್ಮಿ ಅಂತ ಎಲ್ಲರೂ ಹೇಳ್ತಾರಲ್ವ, ಹಾಗಾಗಿ ನಾವು ಪ್ರೈವೇಟ್ಗೆ ಹೋಗಿ ಹಾಕ್ಸಿದ್ದು. ಅದು ವರ್ಕ್ ಕೂಡ ಆಯಿತು. ಜಾಣುಗೆ ಜಾಸ್ತಿ ಜ್ವರ ಬರೋದು ಹಾಗೆ ಜಾಸ್ತಿ ಪೇನ್ ಆಗೋದೆಲ್ಲ ಏನೂ ಇರಲಿಲ್ಲ. ಕೆಲವೊಂದು ಮಕ್ಳಿಗೆ ಮೂರು ನಾಲ್ಕು ದಿನ ಆದರೂ ಕೂಡ ಪೇನ್ ಇರುತ್ತಂತೆ, ಆಮೇಲೆ ಕೈಯೆಲ್ಲನೂ ಅಲ್ಗಾಡಿಸ್ಲಿಕ್ಕೆ ಆಗಲ್ವಂತೆ, ಈ ಥರ ಎಲ್ಲ ಹೇಳೋದನ್ನ ಕೇಳಿದ್ವಲ್ಲ, ಹಾಗಾಗಿ ಸ್ವಲ್ಪ ನಾವು ಪ್ರೈವೇಟ್ಗೆ ಹೋಗೋಣ ಅಂದ್ಕೊಂಡು ಅಲ್ಲೇ ಹೋಗಿ ವ್ಯಾಕ್ಸಿನೇಷನ್ ಹಾಕ್ಸಿದ್ದು ಅಷ್ಟೇ. ಇನ್ನು ಪೋಲಿಯೋ ಎಲ್ಲ ಹಾಕಿಸ್ಕೊಂಡು ಮನೆಗೆ ಬಂದ್ವಾ. ಬಂದು ಜಾಣನ ಮಲಗಿಸಿದ್ದೆ, ಒಂದು ಅರ್ಧ ಗಂಟೆ ಮಲ್ಕೊಂಡಿದ್ರು. ಅದಾದಮೇಲೆ ಇದ್ದಕ್ಕಿದ್ದಂಗೆ ಎದ್ದು ಅಳ್ಲಿಕ್ಕೆ ಶುರು ಮಾಡ್ಕೊಂಡ್ಬಿಟ್ರು. ಎಷ್ಟು ಸಮಾಧಾನ ಮಾಡಿದರೂ ಸಮಾಧಾನ ಆಗಲಿಲ್ಲ, ಒಂದು ಅರ್ಧ ಗಂಟೆ ಹಂಗೆ ಹತ್ತಿರೋದು. ಅದಾದಮೇಲೆ ಅಮ್ಮಂಗೂ ಕೈ ಕಾಲು ಆಡ್ತಿರ್ಲಿಲ್ಲ, ನಮಗೂ ಏನು ಮಾಡಬೇಕಂತ ಗೊತ್ತಾಗ್ತಿರ್ಲಿಲ್ಲ. ಅದಕ್ಕೆ ಅಮ್ಮ ಇರಿ ದೃಷ್ಟಿ ತೆಗೆದ್ಬಿಡ್ತೀನಿ, ಹೊರಗಡೆ ಹೋಗಿ ಬಂದಿದ್ದೀರಲ್ಲ ಅಂತೇಳಿ ಇವಾಗ ದೃಷ್ಟಿ ತೆಗಿತಾ ಇದ್ದಾರೆ. ನಮ್ಮ ಮಾವನು ಹಂಗೆ ಹೇಳ್ತಿದ್ರು, ನಾನು ಹೇಳ್ದೆ ಕೆಂಪು ಕಲರ್ ಬಟ್ಟೆ ಹಾಕೊಂಡು ಹೋಗ್ಬೇಡ್ರಿ ಅಂತ, ಆದರೂ ಹೋದ್ರಲ್ವ, ಅದಕ್ಕೆ ಈಗ ಇಷ್ಟು ಹಠ ಮಾಡ್ತಿರೋದು ಅಂತ ಅವರೊಂದು ಕಡೆ ಹೇಳ್ತಾಯಿದ್ರು.
ಒಂಚೂರು ಭಯ ಆಯಿತು.
ಹಾಂ
ಚೆನ್ನಾಗೇ ಮಲಗಿದ್ರು, ಸುಮ್ಮನೆ ಅಳ್ತವ್ರೆ, ಸುಮ್ ಸುಮ್ಮನೆ ಅಳೋದು.
ಹಾಂ ಹ್ಞೂ
ಹಾಂ, ಕಣ್ಣೀರು ಬರೋ ಥರ ಹತ್ಬಿಟ್ರು.
ಡಮ ಡಮ ಅಂತೈತೆ ನೋಡು, ದೃಷ್ಟಿ ಢಮಾಲ್ ಅಂತೈತೆ.
ಅಷ್ಟೊಂದು ಸೌಂಡ್ ಬಂದ್ಬಿಡ್ತು,
ಹ್ಞೂ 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 ಬಾ ಎತ್ಕತೀನಿ ಬಾ, ಎತ್ಕತೀನಿ ಬಾರವ್ವ ನಿನ್ನ,
ಎಷ್ಟೊಂದು ಸೌಂಡ್ ಬಂದ್ಬಿಡ್ತು.
ಬಂತವ ಇವಾಗ
ಬಾ.
ಹಾಂ, ಕಣ್ಣಲ್ಲಿ ನೀರೇ ಬಂದ್ಬಿಡ್ತಮ್ಮ.
ಚಿನ್ನ ನಗು ಬತ್ತು ಮಗಳೇ.
ಇನ್ನೊಂದು ಹತ್ತು ನಿಮಿಷ ಆದಮೇಲೆ ಸಮಾಧಾನ ಆದರು. ಸಾಮಾನ್ಯವಾಗಿ ಏನಂತ ಅಂದರೆ ಮಕ್ಳಿಗೆ ನಾವೇನಾದ್ರೂ ಗದ್ರಿದ್ರೆ, ಇಲ್ಲಾಂದರೆ ಈ ಥರ ಡ್ರಾಪ್ಸ್ ಏನಾದರೂ ಹಾಕಿದ್ರೆ, ಇಲ್ಲ ಇಂಜೆಕ್ಷನ್ ಮಾಡ್ತಾರಲ್ಲ ಅದು ಅವ್ರಿಗೆ ಪೇನು ಇಂದ ಜಾಸ್ತಿ ಅಳಲ್ವಂತೆ ಅವರು. ಆ ಚುಚ್ಚಿದಾಗ ಪೇನ್ ಆಗಿರುತ್ತೆ ನೋಡಿ, ನಾ ಡ್ರಾಪ್ಸ್ ಹಾಕಿದಾಗ ಸ್ವಲ್ಪ ಹೆದ್ರಿರ್ತಾರೆ ನೋಡಿ, ಅದನ್ನ ನೆನೆಸ್ಕೊಂಡು ಅಳ್ತಿರ್ತಾರಂತೆ, ಅದನ್ನ ನೆನೆಸ್ಕೊಂಡು ಹಠ ಮಾಡ್ತಾ ಇರ್ತಾರಂತೆ. ಹಿಂಗೆ ಮಕ್ಕಳು ಯಾವಾಗ ಅಳ್ತಾರೆ ಯಾವಾಗ ಖುಷಿಯಾಗಿರ್ತಾರೆ ಒಂದೂ ಗೊತ್ತಾಗಲ್ಲ. ನಾವು ಪೋಲಿಯೋ ಡ್ರಾಪ್ಸ್ ಹಾಕ್ಸ್ಲಿಕ್ಕೆ ಹೋಗಿದ್ವಲ್ಲ, ಅಲ್ಲಿ ಅವ್ರು ಹೇಳ್ತಾಯಿದ್ರು. ಇನ್ನಿವಾಗ ಮಧ್ಯಾಹ್ನದ ಅಡುಗೆಗೆಲ್ಲ ರೆಡಿ ಮಾಡ್ಕೊತಾ ಇದ್ದೀವಿ ಅಮ್ಮ ಮತ್ತು ನಾನು. ಇವತ್ತು ಸ್ವಲ್ಪ ಅವರೆಕಾಳನ್ನ ಹಾಕಿಬಿಟ್ಟು ಚಿಕನ್ ಸಾಂಬಾರು ಮಾಡೋಣ ಅಂತ, ಅಂದರೆ ಚಿಲ್ಕ ಅವರೆಕಾಳನ್ನ ಹಾಕ್ಬಿಟ್ಟು ಮಾಡೋಣ ಅಂತ. ಇವಾಗ ಸೀಸನ್ ಅಲ್ವಾ, ಎಲ್ಲರ ಮನೇಲೂ ಮಾಡ್ತಾ ಇರ್ತಾರೆ, ಚೆನ್ನಾಗಿರುತ್ತೆ. ಊರ ಕಡೆ ಎಲ್ಲ ಇದನ್ನೇ ಜಾಸ್ತಿ ಮಾಡೋದು. ಇನ್ನು ನಮ್ಮ ಮಾವ ಮಟನ್ ಎಲ್ಲ ತಿನ್ನಲ್ಲ, ಅವರು ಚಿಕನ್ ಮಾತ್ರ. ಚಿಕನಲ್ಲೂ ಕೂಡ ಸ್ಕಿನ್ ಔಟ್ ಇರಬೇಕು ಅವ್ರಿಗೆ. ಹಾಗಾಗಿ ಒಂದು ಹೊಸ ರೆಸಿಪಿನ ನಮ್ಮ ಮಾವಂಗೆ ಮಾಡಿಕೊಟ್ಟಂಗೆ ಆಗುತ್ತೆ ಅಂತ ಹೇಳ್ಬಿಟ್ಟು ಮಾಡ್ತಾಯಿದ್ದೀನಿ. ಇದನ್ನು ಮಾಡ್ಕೊಳ್ಳಿಕ್ಕೆ ಏನಿಲ್ಲ, ಮೊದಲೊಂದು ಕಡಾಯಿಗೆ ಎಣ್ಣೆ ಹಾಕಿ ಒಂದು ಗೆಡ್ಡೆ ಬೆಳ್ಳುಳ್ಳಿ, ಹಾಗೆ ಒಂದು ಅರ್ಧ ಇಂಚು ಶುಂಠಿ, ಒಂದು ನಾಲ್ಕರಿಂದ ಐದು ಹಸಿರು ಮೆಣಸಿನ್ಕಾಯಿ, ಹಾಗೆ ಒಂದು ಈರುಳ್ಳಿನ ಹಾಕಿಬಿಟ್ಟು ಚೆನ್ನಾಗಿ ಬಾಡಿಸ್ಕೊಳ್ತಾ ಇದ್ದೀನಿ. ಅದಾದಮೇಲೆ ಒಂದು ಮೂರು ಪೀಸ್ ಚಕ್ಕೆ, ಒಂದು ನಾಲ್ಕು ಲವಂಗನ ಹಾಕಿ ಒಂದು ಅರ್ಧ ಟೀ ಸ್ಪೂನ್ ಆಗುವಷ್ಟು ಗಸಗಸೆನೂ ಕೂಡ ಸೇರಿಸ್ಕೊಂಡು ಒಂಚೂರು ಹಂಗೆ ಹುರಿತಾ ಇದ್ದೀನಿ. ಒಂದು ಕೆ ಜಿ ಆಗುವಷ್ಟು ಚಿಕನ್ ಇರೋದು, ಹಾಗಾಗಿ ಇಷ್ಟು ಮಸಾಲೆ ಸಾಕಾಗುತ್ತೆ. ಇನ್ನಿವಾಗ ಒಂದು ಟೊಮೊಟೊನ ಹಾಕಿಬಿಟ್ಟು ಟೊಮೊಟೊ ಸಾಫ್ಟ್ ಆಗೋವರೆಗೂ ಕೂಡ ಬಾಡಿಸ್ಕೊಳ್ಬೇಕು. ಸಾಫ್ಟ್ ಆದರೆ ರುಚಿ ಸ್ವಲ್ಪ ಚೆನ್ನಾಗಿರುತ್ತೆ. ಈ ಟೈಮಲ್ಲಿ ಒಂಚೂರು ನೀರು ಕೂಡ ಹಾಕ್ಕೊಂಡು ಕುದಿಸ್ಕೊಳ್ಬೋದು, ಅದು ಒಂದು ಸ್ವಲ್ಪ ಬೇರೆ ಟೇಸ್ಟ್ ಬರುತ್ತೆ. ಈ ಥರ ಮಾಡಿಕೊಂಡ್ರೆ ಸ್ವಲ್ಪ ಬೇರೆ ಟೇಸ್ಟ್ ಬರುತ್ತೆ. ಇನ್ನು ಟೊಮೊಟೊ ಎಲ್ಲ ಸಾಫ್ಟ್ ಆದಮೇಲೆ ಒಂದು ನಾಲ್ಕರಿಂದ ಐದು ಸ್ಪೂನ್ ಆಗುವಷ್ಟು ಧನಿಯಾ ಪುಡಿನ ಹಾಕ್ತಾಯಿದ್ದೀನಿ. ನಮ್ಮ ಮನೇಲಿ ನಾವು ಮಾಮೂಲಿ ವೆಜ್ ಸಾಂಬಾರಿಗೂ ಕೂಡ ಇದೇನೇ ಬಳಸೋದು, ನಾನ್ ವೆಜ್ಗೂ ಕೂಡ ಇದನ್ನೇ ಬಳಸೋದು. ಕೆಲವೊಬ್ಬರು ಮನೆ ಸಪ್ರೇಟಾಗಿ ಮಾಡಿಟ್ಕೊಂಡಿರ್ತಾರೆ, ಅದನ್ನು ಕೂಡ ಹಾಕ್ಕೊಳ್ಬೋದು. ಇವಾಗ ಒಂದು ಕಪ್ ಆಗೋವಷ್ಟು ತೆಂಗಿನಕಾಯಿ ತುರಿನ ಹಾಕಿಬಿಟ್ಟು ಒಂದು ಮೂವತ್ತರಿಂದ ನಲ್ವತ್ತು ಸೆಕೆಂಡ್ ಹಾಗೆ ಬಾಡಿಸ್ಕೊಳ್ತಾ ಇದ್ದೀನಿ. ಅದಾದಮೇಲೆ ಇದನ್ನು ತಣ್ಣಗಾಕ್ಲಿಕ್ಕೆ ಅಂತ ಹೇಳ್ಬಿಟ್ಟು ಸೈಡಲ್ಲಿ ಎತ್ತಿಟ್ಬಿಟ್ಟಿದ್ದೀನಿ. ಇದು ಆಯಿತು ಆಯಿತಾ, ಇಷ್ಟು ಮಾಡಿಕೊಂಡ್ರೆ ಇದು ರೆಡಿ ಆಗಿಬಿಡುತ್ತೆ ಮಸಾಲೆ. ಇನ್ನು ಇವಾಗ ಒಂದು ಪಾತ್ರೆ ಇಟ್ಕೊಂಡು ಅದಕ್ಕೆ ಸ್ವಲ್ಪ ಎಣ್ಣೆ ಹಾಕ್ಬಿಟ್ಟು ಒಂದು ಈರುಳ್ಳಿನ ಸಣ್ಣ ಸಣ್ಣದಾಗಿ ಕಟ್ ಮಾಡಿ ಸೇರಿಸ್ಕೊಂಡು ಈರುಳ್ಳಿನ ಬಾಡಿಸ್ಕೊತಿದ್ದೀನಿ. ಬಾಡಿಸ್ಕೊಳ್ಳುವಾಗ ಸ್ವಲ್ಪ ಅರಿಶಿನದ ಪುಡಿ ಹಾಗೆ ಉಪ್ಪನ್ನ ಸೇರಿಸ್ಬಿಟ್ಟು ಈರುಳ್ಳಿನ ಒಂಚೂರು ಬಾಡಿಸ್ಕೊಳ್ಬೇಕು. ಅದಾದಮೇಲೆ ಚಿಕನ್ ಇದಕ್ಕೆ ಸೇರಿಸ್ತಾ ಇದ್ದೀನಿ. ಚಿಕನ್ ಸೇರಿಸ್ಕೊಂಡಿದ್ದಾದ್ಮೇಲೆ ನಾವು ಸ್ವಲ್ಪ ಚೆನ್ನಾಗಿ ಹುರ್ಕೊಳ್ಬೇಕು ಆಯಿತಾ. ಚಿಕನಲ್ಲಿರೋ ನೀರಿನ ಅಂಶ ಎಲ್ಲ ಹೋಗಿ ಎಣ್ಣೆ ಅಂಶ ಬರಬೇಕು, ಅಲ್ಲಿವರೆಗೂ ಕೂಡ ಹುರಿಬೇಕಾಗತ್ತೆ. ಆ ಚಿಕನ್ಗೆ ಉಪ್ಪೆಲ್ಲ ಸ್ವಲ್ಪ ಚೆನ್ನಾಗಿ ಇಟ್ಕೊಳ್ಳಿ ಅಂತೇಳಿ ಇದೇ ಸಮಯದಲ್ಲಿ ಉಪ್ಪನ್ನು ಕೂಡ ಹಾಕಿ ಹುರ್ಕೊಳ್ತಾ ಇದ್ದೀನಿ. ಆದಷ್ಟು ನಾವು ಈ ಟೈಮಲ್ಲೇ ಉಪ್ಪು ಹಾಕಬೇಕು, ಆವಾಗ ಚಿಕನ್ಗೂ ಕೂಡ ಚೆನ್ನಾಗಿ ಉಪ್ಪು ಹಿಡ್ದಿರುತ್ತೆ, ಸಪ್ಪೆ ಅಂತ ಅನಿಸಲ್ಲ. ಇನ್ನು ಅಷ್ಟರಲ್ಲಿ ಈ ಕಡೆ ಈ ಮಸಾಲೆ ಕೂಡ ಕಂಪ್ಲೀಟಾಗಿ ತಣ್ಣಗಾಗಿತ್ತು. ಇದನ್ನ ಇವಾಗ ಗ್ರೈಂಡ್ ಮಾಡ್ಕೊಳ್ಬೇಕು. ನನಗೆ ಸ್ವಲ್ಪ ತಪ್ಪಲಿ ಚಿಕ್ಕದಾಯ್ತೇನೋ ಅಂತ ಅನಿಸಿ ಬೇರೆ ತಪ್ಪಲಿಗೆ ಅದನ್ನು ಚಿಕನ್ ಹಾಕ್ಕೊಂಡು ಬೇಯಿಸ್ಕೊಳ್ತಾ ಇದ್ದೀನಿ. ಇನ್ನು ಈ ಮಸಾಲೆನೆಲ್ಲ ಒಂದು ಜಾರ್ಗೆ ಹಾಕ್ಕೊಂಡ್ಬಿಟ್ಟು ಸ್ವಲ್ಪ ಕೊತ್ತಂಬರಿ ಸೊಪ್ಪು ಹಾಗೆ ಸ್ವಲ್ಪ ಪುದೀನ ಸೊಪ್ಪನ್ನು ಕೂಡ ಸೇರಿಸ್ಕೊಂಡು ನೀರು ಹಾಕ್ಬಿಟ್ಟು ನುಣ್ಣಗೆ ಗ್ರೈಂಡ್ ಮಾಡ್ಕೊಳ್ತಾ ಇದ್ದೀನಿ. ನಾವು ಬೇಕಿದ್ದರೆ ಕಡಲೆ ಕೂಡ ಇದಕ್ಕೆ ಸೇರಿಸ್ಕೊಳ್ಬೋದು. ನಮ್ಮನೆ ಸಾಂಬಾರು ಪುಡಿಗೆ ನಾವು ಕಡಲೆ ಎಲ್ಲನೂ ಹಾಕಿ ಮಾಡಿಸಿರೋ ಅಂಥದ್ದು, ಹಾಗಾಗಿ ನಾನು ಮತ್ತೇನೂ ಸೇರಿಸ್ಕೊಳ್ಳಿಕ್ಕೆ ಹೋಗಲ್ಲ, ಸಾಂಬಾರು ಸ್ವಲ್ಪ ಗಟ್ಟಿ ಆಗಿಬಿಡತ್ತೆ ಅಂತೇಳಿ. ನೋಡಿ ಇಷ್ಟು ರುಬ್ಕೊಂಡ್ರೆ ಆಯಿತು. ಇನ್ನು ಈ ಕಡೆ ಚಿಕನ್ನು ಕೂಡ ಚೆನ್ನಾಗಿ ಫ್ರೈ ಆಗಿದೆ, ನೀರಿನ ಅಂಶ ಎಲ್ಲ ಹೋಗಿ ಎಣ್ಣೆ ಬಿಟ್ಕೊಂಡಿದೆ ನೋಡಿ. ಈ ಥರ ಫ್ರೈ ಮಾಡಿಕೊಂಡಾಗ ಚಿಕನ್ ಟೇಸ್ಟು ತುಂಬ ಚೆನ್ನಾಗಿರುತ್ತೆ. ಇನ್ನಿವಾಗ ಚಿಲ್ಲಿ ಪೌಡರ್ನ ಸೇರಿಸ್ತಾ ಇದ್ದೀನಿ.
ಖಾರ ಎಷ್ಟು ಬೇಕು ನೋಡಿ ಅಷ್ಟು ನೋಡಿಕೊಂಡು ಹಾಕೊಳ್ಬೋದು. ನಾನೊಂದು ಎರಡು ಸ್ಪೂನ್ ಆಗುವಷ್ಟು ಹಾಕ್ಕೊಂಡಿದ್ದೀನಿ. ಮನೇಲೇ ಮಾಡಿರೋ ಚಿಲ್ಲಿ ಪೌಡರ್ ಅಲ್ವಾ, ಹಾಗಾಗಿ ಸ್ವಲ್ಪ ಕಲರ್ ಚೆನ್ನಾಗಿ ಬಂದಿದೆ. ಖಾರನೂ ಅಷ್ಟೇ ಜಾಸ್ತಿ ಇಲ್ಲ. ಇನ್ನಿವಾಗ ರುಬ್ಬಿರೋ ಮಸಾಲೆನ ಇದಕ್ಕೆ ಹಾಕ್ಕೊಂಡು ಒಂಚೂರು ಹಂಗೆ ಮಿಕ್ಸ್ ಮಾಡಿಬಿಟ್ಟು ನೀರು ಎಷ್ಟು ಬೇಕು ನೋಡಿ ಅಷ್ಟು ನೀರನ್ನ ಸೇರಿಸ್ಕೊಳ್ಬೇಕು. ಕೆಲವೊಬ್ಬರಿಗೆ ಚಿಕನ್ ಸಾಂಬಾರು ಸ್ವಲ್ಪ ತೆಳ್ಳಗಿದ್ರೆ ಇಷ್ಟ ಆಗುತ್ತೆ, ಕೆಲವೊಬ್ಬರಿಗೆ ಗಟ್ಟಿಗಿದ್ರೆ ಇಷ್ಟ ಆಗುತ್ತೆ. ನಮ್ಗೆ ಹೆಂಗೆ ಹಿಡ್ಸುತ್ತೆ ನೋಡಿ ಆ ಥರ ಮಾಡ್ಕೊಳ್ಳೋವಂಥದ್ದು. ನಾನು ಸ್ವಲ್ಪ ಮೀಡಿಯಮಾಗಿ ಮಾಡ್ಕೊತೀನಿ. ಈ ಟೈಮಲ್ಲಿ ಏನಾದರೂ ಸ್ವಲ್ಪ ಉಪ್ಪೇನಾದರೂ ಕಮ್ಮಿ ಆಗಿದೆ ಅಂದರೆ ಒಂಚೂರು ಸೇರಿಸ್ಕೊಳ್ಬೋದು. ಇವಾಗ ಒಂಚೂರು ಕುದಿಯೋಕ್ಕೆ ಬಂತು ಅಂತ ಅನ್ನುವಾಗ ನಾವು ಆವಾಗಲೇ ಚಿಲ್ಕವರೆ ಕಾಳು ಇಟ್ಕೊಂಡಿದ್ವಲ್ಲ ಅದನ್ನು ಇದಕ್ಕೆ ಸೇರಿಸ್ಕೊಳ್ತಾ ಇದ್ದೀನಿ. ಫ್ರೆಶ್ ಆಗಿರೋ ಚಿಲ್ಕವರೆ ಆದರೆ ಇನ್ನೂ ಚೆನ್ನಾಗಿರುತ್ತೆ. ಇದನ್ನು ಸ್ವಲ್ಪ ಅಮ್ಮ ಒಣಗಿಸ್ಬಿಟ್ಟಿದ್ರು, ಜಾಸ್ತಿ ದಿನ ಸ್ಟೋರ್ ಮಾಡಿ ಇಟ್ಕೊಳ್ಳೋಣ ಅಂತೇಳಿ ಒಂದಿನ ಒಣಗಿತ್ತು, ಹಾಗಾಗಿ ಒಂಚೂರು ಗಟ್ಟಿಯಾಗಿದೆ. ನಾನು ಒಂದು ಸ್ವಲ್ಪ ಬಿಸಿನೀರಲ್ಲಿ ನೆನೆಸ್ಬಿಟ್ಟು ಅದಾದಮೇಲೆ ಹಾಕ್ಕೊಳ್ತಾ ಇದ್ದೀನಿ. ಚಿಲ್ಕವರೆ ಕಾಳು ಹಾಕಿದ್ಮೇಲೆ ಸ್ವಲ್ಪ ಹೊತ್ತು ಬೇಯಿಸ್ಕೊಳ್ಬೇಕು. ಇವತ್ತು ಬಾಯ್ಲರ್ ಕೋಳಿಲಿ ಮಾಡ್ತಾ ಇರೋದ್ರಿಂದ ನಾನು ಕುಕ್ಕರ್ಗೇನು ಹಾಕ್ಲಿಕ್ಕೆ ಹೋಗಲಿಲ್ಲ. ಇನ್ನು ಚಿಲ್ಕವರೆನೂ ಅಷ್ಟೇ ಬೇಗ ಬೆಂದೋಗ್ಬಿಡುತ್ತೆ. ಈ ಕುಕ್ಕರಲ್ಲಿ ಹಾಕಿ ಮಾಡಿಬಿಟ್ರೆ ಒಂದು ವಿಷಲ್ಗೆಲ್ಲ ಅದೊಂಥರ ಫುಲ್ಲು ಸಾಫ್ಟಾಗಿ ಚಿಕನೆಲ್ಲ ಬಿಟ್ಕೊಂಡ್ಬಿಡುತ್ತೆ. ಹಾಗಾಗಿ ತಪ್ಪಲೆಲೇ ಮಾಡ್ಕೊಳ್ತಾ ಇದ್ದೀನಿ. ತಪ್ಪಲೇಲಿ ಮಾಡಿದ್ರೆ ಟೇಸ್ಟ್ ಚೆನ್ನಾಗಿ ಬರೋದು. ಇನ್ನು ಈ ಕಡೆ ಸ್ವಲ್ಪ ಕಬಾಬ್ ಕೂಡ ರೆಡಿ ಮಾಡ್ತಾ ಇದ್ದೀನಿ. ನಮ್ಮ ಮಾವಂಗೆ ಕಬಾಬು ಕೂಡ ಇಷ್ಟ ಆಗುತ್ತೆ, ಇನ್ನು ಯಶುಗೂ ಅಷ್ಟೇ ಕಬಾಬ್ ಇಷ್ಟ ಆಗುತ್ತೆ. ಹಾಗಾಗಿ ಸ್ವಲ್ಪ ಕಬಾಬ್ನ ಮಾಡ್ಕೊಂಡಿದ್ದಾಯಿತು. ಹಾಗೆ ಮನೆಯಲ್ಲಿ ಸ್ವಲ್ಪ ಕುಕುಂಬರೆಲ್ಲ ಇತ್ತು, ಅದನ್ನೆಲ್ಲ ಕಟ್ ಮಾಡಿಕೊಂಡು ಅಮ್ಮ ಮುದ್ದೆ ರೆಡಿ ಮಾಡಿದ್ರು. ನಾನು ಇಷ್ಟು ಮಾಡಿಕೊಂಡೆ, ಅಮ್ಮ ಮುದ್ದೆ ಅನ್ನ ಮಾಡಿಬಿಟ್ಟು ಆ ಸಲಾಡ್ನೆಲ್ಲ ಅಮ್ಮನೇ ರೆಡಿ ಮಾಡಿಬಿಟ್ರು. ಇನ್ನು ಈ ಕಡೆ ನೀವು ನೋಡ್ಬೋದು ಚಿಕನ್ ಸಾಂಬಾರು ಕೂಡ ರೆಡಿ ಆಯಿತು. ಇದ್ರ ಟೇಸ್ಟ್ ನಿಜ ಚೆನ್ನಾಗಿರುತ್ತೆ, ಒಂದು ಸಲ ಟ್ರೈ ಮಾಡಿ ನೋಡಿ. ಹಳ್ಳಿ ಕಡೆಯಲ್ಲಿರೋರಿಗೆಲ್ಲ ಇದು ಮಾಮೂಲಿ, ಎಲ್ರಿಗೂ ಕೂಡ ಗೊತ್ತಿರುತ್ತೆ ಈ ಸಾಂಬಾರು. ಈ ಸೀಸನ್ ಬಂತು ಅಂದರೆ ಎಲ್ಲರ ಮನೇಲೂ ಕೂಡ ಚಿಕನ್ಗೆ ಇದನ್ನ ಹಾಕಿ ಮಾಡ್ತಾರೆ. ಹಾಗೆ ಮಟನ್ ಸಾಂಬಾರಿಗೂ ಕೂಡ ಚಿಲ್ಕವರೆ ಕಾಳನ್ನ ಹಾಕ್ಬಿಟ್ಟು ಮಾಡ್ತಾರೆ. ಜೊತೆಗೆ ಕರ್ಮೀನು ಬರುತ್ತಲ್ವ, ಕರ್ಮೀನ್ಗೂ ಕೂಡ ಚಿಲ್ಕವರೆ ಕಾಳನ್ನ ಹಾಕ್ಬಿಟ್ಟು ಮಾಡ್ತಾರೆ, ಅದನ್ನು ಚೆನ್ನಾಗಿರುತ್ತೆ. ಇನ್ನು ನಮ್ಮ ಮಾವಂಗೆ ಫಸ್ಟು ಬಡಿಸ್ಬಿಡೋಣ ಅಂತೇಳಿ ನಮ್ಮ ಮಾವಂಗೆ ಊಟ ಬಡಿಸ್ಬಿಟ್ಟು ಅದಾದಮೇಲೆ ಅಪ್ಪನೂ ಕೂಡ ಊಟಕ್ಕೆ ಕರೆದೆ. ಈ ಥರ ಕಬಾಬ್ ಏನಾದರೂ ಮಾಡಿದಾಗ ಏನಾಗುತ್ತೆ ಅಂದರೆ ಅಪ್ಪು ಅವಾಗವಾಗ ಹೋಗ್ತಾ ಬರ್ತಾ ತಿನ್ಕೊಂಡು ಬಿಡ್ತಾರೆ, ಹಾಗಾಗಿ ಅವ್ರಿಗೆ ಬೇಗ ಹಶ್ವಾಗೋದಿಲ್ಲ. ಇನ್ನು ಮಾವ ಏನೂ ತಿಂದಿರಲಿಲ್ಲ, ಅವ್ರಿಗೆ ಹಶ್ವಾಗಿರುತ್ತೆ ಅಂತೇಳಿ ಫಸ್ಟ್ ಅವ್ರಿಗೆ ಊಟ ಹಾಕೊಟ್ಬಿಟ್ಟೆ. ಇನ್ನು ಅಪ್ಪನೂ ಕೂಡ ಬಂದರು.
ಹಾಂ, ನಮ್ಮ ಅಪ್ಪನ ಕೇಳಿ ಹೇಳ್ತಾನೆ.
ಚೆನ್ನಾಗೈತಾ?
ಚೆನ್ನಾಗದೆ.
ಅಪ್ಪ ಚೆನ್ನಾಗೈತೆ ಅಂತೂ ಅಲ್ಲೇ.
ಹೌದಾ?
ಹಾಂ, ಚೆನ್ನಾಯ್ತಲ್ವೇನ್ರಪ್ಪ?
ಹ್ಞೂ, ಚೆನ್ನಾಗಿದೆ.
ಚೆನ್ನಾಗದೆ ಕಣ.
ಅವರೆಕಾಳು ಸಾರು ಥರನೂ ಅದೇ, ಚಿಕನ್ ಸಾರು ಥರನೂ ಅದೇ, ಎರಡು ಥರನೂ ಐತೆ.
ಅವರೆಕಾಳು ಚಿಕನ್ ಸಾಂಬಾರು. ನಮ್ಮ ಅಪ್ಪಂಗೆ ಚಿಕನ್ನು ಸ್ಕಿನ್ ಔಟ್ ಇರಬೇಕು,
ಹ್ಞೂ
ಹ್ಞೂ.
ಆಮೇಲೆ ಗಟ್ಟಿ ಕೋಳಿ ಇರಬಾರ್ದು, ಅದು ಸಾಫ್ಟಾಗಿರೋ ಕೋಳಿ ಬರುತ್ತಲ್ಲ ಬೈಲರ್ ಕೋಳಿ, ಅದಿರಬೇಕು.
ಹ್ಞೂ
ಅದಕ್ಕೆ ಇವತ್ತು ಅದಕ್ಕೇ ಕಾಳಾಕ್ ಮಾಡಿದ್ದು.
ಸೂಪರ್ ಆಗೈತೆ.
ಹ್ಞೂ,
ಏನಪ್ಪ ಕುಳ್ಳಮರಿ, ಚೆನ್ನಾಯ್ತಾ?
ಚೆನ್ನಾಯ್ತಾ ಯಶು?
ಹಾ, ಚೆನ್ನಾಗೈತೆ.
ಹಾಂ, ಇವರು
ನಿಜ ಹೇಳ್ಬೇಕು,
ಹ್ಞೂ, ನಿಜ ಚೆನ್ನಾಗೈತೆ.
ಟಿ ವಿ ಬಿಟ್ಟು ಈಚೆ ಕಡೆ ಬರಲ್ಲ.
ಚೆನ್ನಾಗಿ ಬೆಂದೈತೆ ಕೋಳಿ.
ಹೌದಾ?
ಹ್ಞೂ,
ಕಾಳು ಒಣಗಿಸ್ಬಿಟ್ಟಿದ್ರಮ್ಮ, ಸ್ವಲ್ಪ ಹೊತ್ತು ನೆನೆಸ್ಬಿಟ್ಟು ಮಾಡಿದ್ದು.
ಹ್ಞೂ, ಕಾಳು ಚೆನ್ನಾಗೈತೆ,
ಹ್ಞೂ
ವೆರೈಟಿ. ಬಾ, ನೀನು ಊಟ ಮಾಡು ಬಾ.
ನಾನು ಮಾಡ್ತೀನಿ, ನೀವು ಆರಾಮಾಗಿ ಮಾಡಿ.
ಹ್ಞೂ.
ಪಾಪ ಏನು ಮಾಡ್ತಾವ್ರೆ ನೋಡ್ತೀನಿ. ಏನು ಮಾಡ್ತಿದ್ದೀರಾ?
ಅದು ಹಿಡಿತಾದೆ. ಅಯ್ಯೋ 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 ಅಯ್ಯೋ.
ಅಯ್ಯೋ, ಇಟ್ಕೊಳ್ಳಿ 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 ಇಟ್ಕೊಳ್ಳಿ,
ಹಿಡ್ಕಳೆ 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 ಹಿಡ್ಕಳೆ.
ಅದು ಸಿಗ್ತಿಲ್ಲ ಅಂತ.
ಸಿಗ್ತಾ ಇಲ್ಲ ಕೈಗೆ ಅಂತ.
ಅಯ್ಯೋ
ಹಿಡ್ಕಳೆ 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 ಹಿಡ್ಕ
ಅಯ್ಯೋ,
ಹಿಡ್ಕೊಳವ ನೀನ. ಅದು ಕರೆಂಟ್ ಹಿಡ್ಕೊಳಂಗಿಲ್ಲ ಕರವ ನೀನ. ಹಿಡ್ಕೊಳವ ಹಿಡ್ಕೊಳವ. ಅಯ್ಯೋ ಅಯ್ಯೋ. ಅಲ್ಲಲ್ಲಲ್ಲ. ಅಲ್ಲಲ್ಲಲ್ಲ.
ಇಪ್ಪು ಹಿಡಿಯೋಕೆ ಹೋಗೋದು. ಏನು ಮಾಡ್ತಿರೋದು? ಆಡಿದ್ರ ತಾತನ ಜೊತೆ ಚೆನ್ನಾಗಿ. ಈಗ ಲೈಟ್ ಬೇಕು, ಕೊಡಲೇಬೇಕು ಲೈಟ್ನ ನಾವು,
ಹ್ಞೂ, ಒಂದು ಲೈಟ್ ಕೊಟ್ಬಿಡು ನೋಡಿ.
ಕೊಡಲೇಬೇಕಲ್ಲ ಮಗನೇ. ಹಾಂ ಹಾಂ ಹ್ಞೂ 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 ಹ್ಞೂ
ಹಿಡ್ಕೊಳ್ಳಿ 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 ಹಿಡ್ಕೊಳ್ಳಿ. ಏ ಅಪ್ಪಪ್ಪ, ಮುಟ್ಟೆ ಬಿಡ್ತಾನೆ ಅಂಗಾಡಿ ಅಂಗಾಡಿ.
ಹಾಂ, ಹಿಡಿಯೋಕೆ ಹೋಗ್ತಿರೋದು ನೋಡಿ.
ಹ್ಞೂ
ಅಲ್ಲಿ ನೋಡಿ, ಮೂತಿ ನೋಡಿ, ಮೂತಿ ಎಷ್ಟು ಉದ್ದ ಮಾಡ್ತಿದ್ದಾರೆ ನೋಡಿ.
ಹ್ಞೂ ಹ್ಞೂ ಹ್ಞೂ. ಎಷ್ಟು ಉದ್ದ ಮಾಡ್ತಾರೆ ಅವರು, ಅಷ್ಟು ಉದ್ದ ಮಾಡ್ತಾರೆ.
ಹಾಂ.
ಇನ್ನು ಊಟ ಎಲ್ಲ ಆದಮೇಲೆ ನಮ್ಮ ಮಾವ ಜಾಣು ನಿಂತ್ಕೊಂಡು ಆಟ ಆಡಿಸ್ಕೊಂಡು ಕೂತಿದ್ರು. ಅವರಂತೂ ಇವತ್ತು ಬಿಟ್ಟೇ ಇಲ್ಲ, ಚಿಕ್ಕ ಮಕ್ಕಳು ಥರ ಅವರೇ ಆಡಿಸ್ಕೊಂಡು ಕೂತಿದ್ರು. ಅದನ್ನೆಲ್ಲ ಕ್ಯಾಪ್ಚರ್ ಮಾಡ್ಕೊಳ್ಳಿಕ್ಕಾಗಲಿಲ್ಲ. ನಾನು ಆ ಕಡೆ ಅಡುಗೆ ಮಾಡ್ತಾಯಿದ್ನ, ಇನ್ನು ಅಪ್ಪು ಅವ್ರ ಕೆಲಸ ಇತ್ತು ಅಂತೇಳಿ ಅವ್ರು ವಿಡಿಯೋ ಏನೂ ಮಾಡ್ಲಿಕ್ಕೆ ಹೋಗಿಲ್ಲ. ಒಂಥರ ಮಕ್ಕಳಿದ್ರೆ ನಾವು ದೊಡ್ಡವರು ಕೂಡ ಮಕ್ಳ ಜೊತೆ ಮಕ್ಕಳಾಗ್ಬಿಡ್ತೀವಿ ಅನ್ನೋದು ಎಷ್ಟು ಸತ್ಯ ಅಲ್ವಾ. ಇನ್ನು ನಮ್ಮ ಮಾವನ ಜೊತೆ ಸ್ವಲ್ಪ ಹೊತ್ತು ಹಂಗೆ ಮಾತಾಡ್ಕೊಂಡು ಕೂತಿದ್ದು ಇವತ್ತಿನ ದಿನನ ಕಳೆದಿದ್ದಾಯಿತು. ಅವರು ಒಂದು ಮಧ್ಯಾಹ್ನದ ಮೇಲೆ ಹೊರಟ್ರು. ಇನ್ನು ಇದೊಂದು ಪುಟ್ಟ ವ್ಲಾಗ್ ಅಷ್ಟೇ. ಇವತ್ತಿನ ದಿನ ಹೆಂಗಿತ್ತು ಅನ್ನೋದನ್ನ ಶೇರ್ ಮಾಡಿಕೊಂಡೆ. ನಿಮಗೂ ಕೂಡ ಇವತ್ತಿನ ವ್ಲಾಗ್ ಇಷ್ಟ ಆಗಿರ್ಬೋದು ಅನ್ಕೋತೀನಿ. ಇಷ್ಟ ಆಗಿದ್ದರೆ ಪ್ಲೀಸ್ ಒಂದು ಲೈಕ್ ಮಾಡಿ. ಹಾಗೆ ಇನ್ನು ಯಾರಾದರೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ಕೂಡ ನೋಡಿ ಆಯಿತಾ. ನೆಕ್ಸ್ಟ್ ವ್ಲಾಗಲ್ಲಿ ಸಿಗ್ತೀನಿ. Take care, bye.